ಹಾ ದೇವ ದೇವ.
ಆ ದೈವ ದೇವರ ಅಂತ ನೋಡಿ ನನ್ನ ಕೇಳ ನಿಂತ.
ಹೌದು
ಅರೆ ಹುಡುಗಿ ನನ್ನ ಕೇಳತಾಳ ನಿಂತ.
ಹೌದ.
ಹೌದು, ನನ್ನ ಕೇಳಾಳ ನಿಂತಾಯೇ.
ಮತ್ತೇನಾಯ್ತಮ್ಮ ಮುಂದ?
ಹೇ ದೈವ ದೇವರಂತ ನಮನ
ನಮಗ ಕೇಳದಾಳು ಆ
ಏ ಎಲ್ಲಿ ಅದಾನ ಅಂದಿ ದೇವರ. ಏ ದೇವರ ಕಾಣಬೇಕಾದ್ರ ಕಷ್ಟ ಬಹಳ ಐತಿ, ದೇವರ ಇರತಾರ ನೋಡ.
ದೇವರ ನೋಡ ಬಾರ ಬಾರ ಹಾಗೆ ಆಗ ಹಾಗೆ ಆಗ.
ಅಲ್ಲ, ಏ ದೇವರ ಕಾಣಬೇಕಾದ್ರ ಕಷ್ಟ ಬಹಳ ಐತಿ, ದೇವರ ಇರತಾನ ನೋಡ.
ದೇವರ ನೋಡ ಬಾರ ಬಾರ ಹಾಗೆ ಆಗ ಹಾಗೆ ಆಗ.
ಆ ಕಸ ಮೂಲ ಹೆಂಗ ಸರಿ ಎಲ್ಲ
ಏನಾಯ್ತಪ್ಪ?
ನೋಡಿ ದೇವರ ಸಿಗಬೇಕಾದ್ರ
ಏನ್ ಮಾಡ್ಬೇಕು ಹುಡುಗಿ?
ಹುಡುಗಿ ಭಗವಂತ ಧರಿಬೇಕಾದ್ರ
ಹೌದಪ್ಪ.
ಹೇಳ ಪರಮಾತ್ಮ ಸಿಗಬೇಕಾದ್ರ.
ಏನ್ ಮಾಡ್ಬೇಕು ಮಸಿಮಾಳ ಹುಡುಗಿ?
ಏ ಕಸ ಮೋಳಿ ಹೆಂಗ ಶ್ರೀಗೆಲ್ಲ ದೇವರ,
ದೇವರ ಸಿಗಬೇಕಾದ್ರ
ಏ ಕಷ್ಟ ಬಹಳ ಐತಿ ಅನಿವಾರ್ಯ. ಏ ಶ್ರವಣ ಮನನ ಮಾಡ ನಿಧಿ ಧ್ಯಾಸ ನಿಜ ಬಿರಲಿ ಭೇಟಿ ಆಗತಾರ ನಿನಗ.
ನಿನಗ ದೇವರ ಹಾಗೆ ಆಗ ಹಾಗೆ ಆಗ.
ಹೌದು. ಏ ಶ್ರವಣ ಮನನ ಮಾಡ ನಿಧಿ ಧ್ಯಾಸ ನಿಜ ಬಿರಲಿ ಭೇಟಿ ಆಗತಾರ ನಿನಗ.
ದೇವರ
ಏ ದೇವರ ತಾಯಿ ತಂದೆ ಹೆಸರ ಕೇಳ. ಏ ಅವಾಗ ತಾಯಿ ತಂದೆ ಇಲ್ಲ ಯಾರ. ಏ ನಿರಾಕಾರ ವಸ್ತು ಅವ ಕಂಡದಾನ ಸ್ವಯಂ ಜ್ಯೋತಿ ನೋಡ. ಏ ನಿರಾಕಾರ ವಸ್ತು ಅವ ಕಂಡದಾನ ಸ್ವಯಂ ಜ್ಯೋತಿ ನೋಡ. ನಿಮ್ಮ ದ್ರೌಪದಿಗ ಪತ್ ಬಂದಾಗ ದೇವರ ಮುಂದ ಬಂದ ನಿನ್ನ ಶೀಲ ಕೈದೆ ದಾನ ಸ್ವಂತ. ಏ ನಿನ್ನ ಮಾನ ಕಾಯ್ದೆ ದಾನ ಸ್ವಂತ. ನಿಮ್ಮ ಸೀತಾದೇವಿ ಅಶೋಕ ಗಿಡದ ಬಡ್ಡಗ ಕೊಟ್ಟ. ನನ್ನ ಬಾಲ ಬ್ರಹ್ಮಚಾರಿ ಹನುಮಂತ ಸೋದ ಮಾಡಿ ತಂದ. ಏ ನಿಮ್ಮ ಹಿರಗುಡ್ಡದೆಲ್ಲ ಮಾಡ್ಕೊತ ಕೊತ್ತಿತ್ತವ. ನಮ್ಮ ಜಮದಗ್ನಿದಿಂದ ನಿಮ್ಮ ಎಲ್ಲೋಗ ಬಂದ ತ್ರಾಸ. ಏ ಸೊಲ್ಲಾಪುರ ಸಿದ್ಧ ರಾಮ ಕಮರಿ ಕೊಳ್ಳ ಹರದಗನೆ ಅಲ್ಲಿ ದೇವರ ಆಗ್ಯಾನ ತೋರತ. ಇಲ್ಲಿ ಏನ್ ಹೇಳ್ತಾಳ ಹೆಣ್ಮಗಳು?
ಏನಂತಾಳಪ್ಪ?
ಏ ನಿನ್ನ ದೇವರು ಎಲ್ಲಿದಾನ, ದೇವರು ಯಾರಿಗೆ ಕಾಣಿಸ್ಯಾನ, ದೇವರಂದ್ರ ಎಲ್ಲಿದಾನು, ಏನ್ ಮಾಡ್ಯಾನ, ಯಾರಿಗೇನು ಸಹಾಯ ಮಾಡ್ಯಾನ ಅಂತ ಹೇಳ್ತಾಳೆ ಹೆಣ್ಮಗಳು.
ಹಾ, ಹೌದ, ಹೇಳ್ತಮಾಕಿ ಇಂತಲ್ಲೇ ನನ್ನ ಪರಮಾತ್ಮ ಅದಾನ ಅಂತ ಹೇಳ.
ಹೇ ಹುಚ್ಚಿ, ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹಾ,
ನನ್ನ ಕೃಷ್ಣ ಪರಮಾತ್ಮಗ ದಶ ಅವತಾರಗಳದಾವು.
ಹೌದಲ್ಲ,
ಒಂದು ಮತ್ಸ್ಯ ಅವತಾರ, ವರಾಹ ಅವತಾರ, ಕೂರ್ಮ ಅವತಾರ, ನರಸಿಂಹ ಅವತಾರ, ರಾಮ ಅವತಾರ, ಪರಶುರಾಮ ಅವತಾರ, ಬುದ್ಧ ಅವತಾರ, ಕಲಕಿ ಅವತಾರ ಮತ್ತು ಕಲಂಕಿ ಅವತಾರ.
ಹೌದಾ, ಹೌದು ಹೌದಪ್ಪ,
ಯಾವ ಇವೆಲ್ಲ ನಮ್ಮ ಅಪ್ಪನ ದಶ ಅವತಾರಗಳ ನನ್ನ ಕೃಷ್ಣ ಪರಮಾತ್ಮ ಆಗದಾವು.
ಅದಾವು.
ಏನ್ ಏನ್ ಹೇಳ್ತಾಳ ಹೆಣ್ಮಗಳು?
ಏನು ಹೇಳ್ತಾರಪ್ಪ?
ಏ ನಿಮ್ಮ ದೇವರು ಬಂದು ಯಾರಿಗೇನು ಸವಿ ಸುಖ ಕೊಟ್ಟಾನ, ಯಾರಿಗೇನು ಸಹಾಯ ಮಾಡ್ಯಾನ?
ಹಾ, ಹೌದಾ, ಗುರುತಿಲಿಗಿ.
ಏ ಹುಚ್ಚುಗೊಟ್ಟಿ, ನಿಮ್ಮ ದ್ರೌಪದಿ ಏನ್ ಮಾಡಿದ್ದ? ದುಶ್ಯಾಸನ, ದುಷ್ಟ ದುಶ್ಯಾಸನ ಕೂಡಿದಂತ ಸಭಾ ಹಿಂಗ ಹೆಂಗ ಎಲ್ಲ ಕೂಡೈತಿಲ್ಲ ಸಭಾ.
ಹಾ. ಹೌದು.
ಎಂತ ಕೂಡಿದಂತ ಸಭಾದಾಗ ದುಶ್ಯಾಸನ ಏನ್ ಮಾಡ್ತಿದ್ದ? ದ್ರೌಪದಿ ಸೀರಿ ಸೆಳಿತಿದ್ದ.
ಹೌದಲ್ಲ.
ದ್ರೌಪದಿ ಸೀರಿ ಸೆಳಿತಿದ್ದ.
ಹಾ.
ಸೆಳೆ ಸಂದರ್ಭದಾಗ ಮಾಸ್ತರ ಇವರು ಒಟ್ಟರು ಒಂದ್ ನೂರ ಒಂದ್ ಮಂದಿ ಹೆಣ್ಮಕ್ಳು ಎಲ್ಲಾರು ಅಲ್ಲೇ ಇದ್ರು.
ಏನಾಯ್ತು?
ಕೌರವರ ಹೆಂಡ್ರು ಒಂದ್ ನೂರು ಮಂದಿ ಕೌರವರು ಹೆಂಡ್ರಿದ್ರು.
ಹೌದಲ್ಲ. ಹಾ.
ಒಬ್ಬಕ್ಕಿ ಹೆಣ್ಮಗಳು ಯಾರಪ್ಪ ಅಂದ್ರ ದುಶ್ಯಾಳ ಅಂತೇಳಿ ಒಬ್ಬಕ್ಕಿ ಹೆಣ್ಮಗಳಿದ್ರು.
ನೂರ ಒಂದು ಹೆಣ್ಮಕ್ಳು.
ನೂರ ಒಂದ್ ಮಂದಿ ನೀವು ಒಟ್ರು ಅಲ್ಲೇ ಬಂದಿರಿ.
ಹಾ.
ಅವಾಗರ ಯಾವ ದುಶ್ಯಾಸನ ಸೀರಿ ಸೆಳೆ ಹಾಕತ್ಯಾನ.
ಹೌದಲ್ಲ.
ಆ ಹೊತ್ನ್ಯಾಗ ಬಂದು ನಿಮ್ಮ ಅವ್ಗಳು ಬಂದು ಸೀರಿ ಕೊಡ್ಬೇಕಾಗಿತ್ತು.
ಯಾವ್ರೇ ಬಂದು ಬಿಡಿಸ್ಕೋಬೇಕಾಗಿತ್ತಲ್ಲ.
ಏ ಎಲ್ಲೆದಿ ಮಗಳ ಅಲ್ಲೇ ಕೋಲ್ಯಾಗ ಬರ್ತಾನ ಮತ್ತ.
ರಗಡ ಮಂದಿ ಹೆಂಗ್ ಸರಿದ್ರಿ? ಸೀರೆ ಶೆಳೆ ಹಾಕಿದ ನಾ ನೋಡ್ಕೋತನ.
ಈಗ ನೋಡು ನನಗೇನ್ ಹೇಳ್ತಿ?
ಹಾ.
ಏ ದೇವ್ರ ಎಲ್ಲಿದಾನ?
ಹೌದು.
ಏ ನಿಮ್ಮ ಅಪ್ಪಗಳು ಏನ್ ಮಾಡ್ಯಾರ?
ಹಾ.
ನಿನ್ನ ಗಂಡಸ್ ಏನ್ ಮಾಡ್ಯಾನ?
ಹೌದು.
ನೀ ಏನ್ ಮಾಡಿ ಅಂತ ನನಗೆ ಹೇಳ್ತಿ?
ಈಗೀಗ ಉರಿದಿಲ್ಲ.
ನಿಮ್ಮ ಅವ್ವನ ಸೀರಿ ಸೆಳಿತಿದ್ದ ದುಶ್ಯಾಸನ.
ಹೌದು.
ಎದರ ಸಲುವಾಗಿ ಸೆಳಿತಿದ್ದ?
ಎದ್ರ ಸಂಬಂಧಪ್ಪ?
ಇವ್ರವ್ ಒಂದು ದಗದ ಮಾಡಿದ್ರಿ.
ಹೆಂಗ?
ಏನ್ ಮಾಡಿದ್ರು? ಪಾಂಡವರು ಎಷ್ಟು ಮಂದಿ ಇದ್ರು? ಒಂದು ನೂರು ಮಂದಿ ಗಂಡಸ ಮಕ್ಕಳಿದ್ರು, ಒಬ್ಬಕ್ಕೆ ಹೆಣ್ಮಗಳ ದುಶ್ಯಾಲ ಇದ್ದು.
ಹೌದಲ್ಲ.
ಅವಾಗ ಏನಾಗಿ ಬಿಡಿತು?
ಏನಾಯ್ತಪ್ಪ?
ಇವ ಯಾರಪ್ಪ ಅಂತಂದ್ರ ದುರ್ಯೋಧನ ಕೂಡಿದಂತ ಸಭದೊಳಗೆ ನಡ್ಕೋತ ಹೋಗ್ತಿದ್ದ.
ಹಾ. ಹೌದ.
ಹೋಗೋ ಸಂದರ್ಭದಾಗ ಎಡವಿಕೆರೆಯಿಂದ ಮೂರ್ಚಿ ಕೆಳಗೆ ಬಿದ್ದು ಬಿಟ್ಟು ಯಾವ ದುರ್ಯೋಧನ ಕೆಳಗೆ ಬಿದ್ದು ಕೂಡ್ಲೇನೆ ಈಕಿ ದ್ರೌಪದಿ ಏನ್ ಮಾಡಿದ್ರು?
ಹೌದಪ್ಪ. ಏನು ಮಾಡ್ತಾರ?
ಅವನ ನೋಡಿಕೆರಿಂದ ಅಪಹಾಸ್ಯ ಮಾಡಿ ನಕ್ಕ ಬಿಟ್ರು.
ಹೌದಲ್ಲ.
ಅಪಹಾಸ್ಯ ಮಾಡಿ ನಕ್ಕಳು.
ಹಾ.
ನಕ್ಕು ಕೂಡ್ಲೇನೆ ಏನಾಗಿ ಬಿಡಿತು? ದುರ್ಯೋಧನಗೆ ಸಿಟ್ಟ ಬಂದ ಬಿಡಿತು.
ಹೌದು.
ಕೂಡಿದ ಅಂತ ಸಭದೊಳಗೆ ಇದು ಶೀರಿ ಹುಟ್ಟಿ ಹೆಣ್ಮಗಳ ನಕ್ಕ ಕೇರಿಂದ ಅಪಹಾಸ್ಯ ಮಾಡ್ಯಾಳ ಅಂದ್ರಣ, ಏ ತಮ್ಮ ದುಶ್ಯಾಸನ, ಈಕಿನ ಕೂಡಿದ ಅಂತ ಸಭದಾಗ ನೆತ್ತ ಕೇರಿಂದ ಸೀರಿ ಸೆಳೆ ಅಂತ ಹೇಳಿಬಿಟ್ಟ.
ಹಾ. ಹೌದು. ಹೌದು. ಮುಂದೆ ಏನಾಯ್ತಪ್ಪ?
ಅವಾಗ ಏನ್ ಮಾಡಿದ ದುಶ್ಯಾಸನ?
ಏನ್ ಮಾಡ್ತಾನ?
ಅವಾಗ ಏನ್ ಮಾಡಿದ ಯಾವ ಯಾರು?
ಯಾರಪ್ಪ?
ಅವಾಗ ಸೀರಿ ಸೆಳ್ಯಾಕತ್ತಿದ ದುಶ್ಯಾಸನ.
ದುಶಾಸನ ಸೇರಿಸಿ ಹೇಳ್ತಿದ್ದಿಲ್ಲ.
ದುಶ್ಯಾಸನ ಸೀರಿ ಸೆಳ್ಯಾಕತ್ತಿದ. ಸೆಳದ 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 ಒಂದು ಪದರ ಉಳಿತೀವ್ ರವ್ವಾಣ ಮೇಗಿ ಮೇಗಿನ.
ಹಾ. ಆ ಮುಕ್ಕುಳಿ ಮೇಲೆ ಬರೇ ಒಂದು ಪದ್ರ.
ಈಕೇನ್ ಹೇಳಾಕತ್ಯಾಳ?
ಏನ್ ಹೇಳ್ತಾಳ?
ಏ ಐದು ಮಂದಿ ನೀವು ಐದು ಮಂದಿ ಗಂಡಗಳು ಇದ್ರಿ, ನಿಮಗ ಬಂದ ಕೇಳಿದ ಸೀರಿ ಕೊಡೋದಾಗ್ಲಿಲ್ಲ, ನೀವ್ ಎಂತ ಗಂಡಗೋಡ್ರು ಅಂತ ನನಗೆ ಹೇಳ್ತಾಳ ಈಕಿ.
ಹೌದಲ್ಲ. ಹಾ. ಹ್ಞೂ ಹೇಳ್ತಾಳ ಅಕ್ಕಿ.
ಮತ್ತ ನೀವು ಇದ್ದಿದ್ದಿಲ್ಲ ನಿಮ್ಮ ಅವುಗಳ,
ಇದ್ರಲ್ಲ ನೂರ ಒಂದು ಮಂದಿ
ನಿಮ್ಮ ಅವುಗಳು ಎಲ್ಲಿ ಹೋಗಿದ್ರಿ? ಏನು ಹೊಳಿ ದಂಡ್ಯಾಗ ಶೇಂಗಾ ಗಿಂಗ ಹರಿಯಾಕ ಹೋಗಿದ್ರು?
ಶೇಂಗಾ ಕಿತ್ತಾಕ ಹೋಗ್ಯಾರ ಅವ್ರು.
ನಿಮ್ಮ ಅವುಗಳು ಎಲ್ಲಿ ಹೋಗಿದ್ರ ಅವಾಗ?
ಹಾ, ಬೇಕಲ್ಲ.
ಮತ್ತ ನಿಮ್ಮ ಅವುಗಳ ಬಂದು ಬಿಡಿಸ್ಬೇಕಾಗಿತ್ತಲ್ಲ.
ಹೌದು, ಕಡೆಗೆ ನೀವು.
ಏ ನಿಮ್ಮ ಅಪ್ಪಗಳ ಕೈಯಿಂದ ಆಗಿಲ್ಲೋ, ನಮ್ಮ ಅವುಗಳು ಇಂಥದ್ ಮಾಡ್ಯಾರತ್ತ ನೀ ಹೇಳ್ಬೇಕ.
ಹಾ. ಹೌದಲ್ಲ.
ಇದಕ್ಕೆ ಹೇಳಿದ ಮಂದಿ ಸಭಾಷ್ ಅನ್ಬೇಕ.
ಹೌದು ಹೌದು.
ನಿಮ್ಮ ಅವ್ವ ಮಾಡಿದ್ ಯಾವಾರಿದ್ರ ನನಗೆ ಹೇಳುದು ನೀ.
ಇಲ್ಲ.
ಏ ಮಾಸ್ತರ್ ಹೆಂಗ ನೀಗತೈತಿ ಈಕಿಗೆ?
ಈಗೀಗ ನೀವು ಮಾತಾಡ.
ಅವಾಗ ಏನ್ ಮಾಡಿದ್ರು?
ಏನಾಯ್ತಪ್ಪ?
ದ್ರೌಪದಿಗೆ ಗೊತ್ತಿತ್ತು, ಪಂಚ ಪಾಂಡವರಿಗೆ ಗೊತ್ತಿತ್ತು.
ಹೌದಲ್ಲ.
ಪಂಚ ಪಾಂಡವರಿಗೆ ಹೇಳಿದ ಕೃಷ್ಣ ಪರಮಾತ್ಮ, ಕ್ರತಾಯುಗದಾಗ ನಮ್ಮ ಅಪ್ಪಂದ ಏನಾಗಿತ್ತಂದ್ರ ಸ್ವಯಂ ಜ್ಯೋತಿನ ಪರಮಾತ್ಮನ ಸ್ವರೂಪ ಇತ್ತು.
ಏನಂತ? ಹೌದಲ್ಲ.
ತ್ರೇತಾಯುಗದಾಗ ವಿಷ್ಣುದ ರೂಪವನ್ನ ಧಾರಣ ಮಾಡಿಕೇರಿಂದ ರಾಮ ಹುಟ್ಟಿ ಬಂದ. ಎಲ್ಲಿ?
ಹಾ.
ತ್ರೇತಾಯುಗದಾಗ ಹುಟ್ಟಿ ಬಂದ ಏಳನೇ ಅವತಾರ ಧಾರಣ ಮಾಡಿಕೇರಿಂದ.
ಹೌದಲ್ಲ.
ದ್ವಾಪರ ಯುಗದೊಳಗೆ ಯಾರು ಹುಟ್ಟಿ ಬಂದ್ರು?
ಯಾರಪ್ಪ?
ಯಾವ ನನ್ನ ಶ್ರೀಕೃಷ್ಣ ಪರಮಾತ್ಮ ಪಾಂಡವರಿಗೆ ಬಂದ ಕೇರಿಂದ ಏನೇ ಮಾಡಿದ್ರು ಸಹಿತ
ಹಾ.
ಹೌದು.
ಒಂದು ಸ್ತಂಭವಾಗಿ ನಿಂತು ಯಾವ ನನ್ನ ಕೃಷ್ಣ ಪರಮಾತ್ಮ.
ಹೌದಲ್ಲ.
ಈ ಸದ್ಯದಾಗ ಕಲಿಯುಗದೊಳಗ ಯಾವ ಕಲಂಕಿ ರೂಪವನ್ನ ಧಾರಣ ಮಾಡಿ ಎಲ್ಲಿಪ್ಪ ಅಂದ್ರ ಪಂಡ್ರಾಪುರದಾಗ ನಮ್ಮ ಅಪ್ಪ ಟೊಂಕದ ಮೇಲೆ ಕೈ ಇಟ್ಕೊಂಡು ಕೂತಾನ ಇಟ್ಟೋಬ.
ಹಾ. ಎಲ್ಲಿ ನಿತ್ಥಾನ
ಮತ್ತ ನಿಮ್ಮವುಗಳು ಎಲ್ಲಿದಾರು?
ಇಲ್ಲ.
ಎಲ್ಲಿ ನಿಮ್ಮವುಗಳು ನಿಂತಾರು?
ಎಲ್ಲಿ ಎಲ್ಲಿ
ನಿಮ್ಮ ಅವುಗಳು ನಾಲ್ಕು ಯುಗದಾಗ ಎಲ್ಲೆಲ್ಲಿದಾರು?
ಇಲ್ಲಲ್ಲ.
ನಿಮ್ಮ ಅವುಗಳು ಏನೇನು ಮಾಡ್ಯಾರ? ಏನೈತಿ ನಿಮ್ಮ ಊಣದಿಂದ ಮಾಸ್ತರ?
ಒಮ್ಮ ನಮ್ಮ ಅಪ್ಪ. ಹಾ.
ಅವಾಗ ಏನಾಯ್ತು?
ಏನಾಯ್ತು?
ಕೃಷ್ಣ ಪರಮಾತ್ಮ ಹೇಳಿದ್ದ.
ಏನಂತಪ್ಪ?
ಏನ್ ಹೇಳಿದ ಪಾಂಡವರಿಗೆ?
ಹಾ.
ಏ ನೀವು ಎಲ್ಲಾ ಹುಟ್ಟಬೇಕಾದ್ರ ಮಂತ್ರಪಿಂಡದಿಂದ ಹುಟ್ಟಿದವರು ಪಾಂಡವರು.
ಹೌದಲ್ಲ.
ಪಾಂಡವರು ಭೀಮ ಹುಟ್ಟಿದ ಯಾವಪ್ಪ ಅಂತಂದ್ರ ವಾಯು ಮಂತ್ರದಿಂದ ಭೀಮ ಭೀಮ ಹುಟ್ಟಿದ.
ಹೌದು.
ಯಾವ ಕರ್ಣ ಸೂರ್ಯನ ಮಂತ್ರದಿಂದ ಕರ್ಣ ಹುಟ್ಟಿದ.
ಹೌದಲ್ಲ.
ಅಶ್ವಿನಿ ದೇವತೆಗಳ ಮಂತ್ರದಿಂದ ನಕುಲ ಮತ್ತ ಸಹದೇವ ಹುಟ್ಟಿದ್ರು.
ಹೌದಲ್ಲ.
ಇವರು ಭಾರಿ ದೊಡ್ಡ ಬಲ್ಲಾಡಿಗಳು ಹುಟ್ಟಿ ಬಂದಿದ್ರು ಭೂಮಿ ತಲೆ ಮ್ಯಾಗ.
ಹೌದು ಹೌದು.
ಅವಾಗ ಹೇಳ್ತಾನ, ಏನ್ ಹೇಳ್ತಾನೆ ಕೃಷ್ಣ ಪರಮಾತ್ಮ?
ಏನಂತ? ಹಾ.
ನೋಡು, ನೀವು ಸತ್ಯದ ಮಾರ್ಗವಾಗಿ ಒಂದು ದಾನ, ಒಂದು ಧರ್ಮ, ಒಂದು ಪುಣ್ಯ, ಒಂದು ಪರೋಪಕಾರ, ಯಾರಿಗೆ ಒಂದು ಅನ್ಯಾಯ ಮಾಡಬೇಡ್ರಿ.
ಹೌದು. ಹೌದ.
ನೀವು ಸತ್ಯದ ಮಾರ್ಗವಾಗಿ ನಡೆದ್ರಪ್ಪ ಅಂತಂದ್ರ ಸದಾ ಕಾಲ ಬಂದ ಕೇಳಿದ ನಿಮಗೆ ಯಾವತ್ತು ಬಂದ ಕೇಳಿದ ಒಂದು ಸ್ತಂಭವಾಗಿ ನಿಂದಿರ್ತಾರೋ, ನಿಮಗೆ ಆಶೀರ್ವಾದ ಮಾಡ್ತಾನ ಅಂತ ಹೇಳಿದ್ದೆ ಅವ ಕೃಷ್ಣ ಪರಮಾತ್ಮ.
ಹೌದು. ಹೌದು. ಹೌದು ಹೌದು ತಮ್ಮ.
ಅವಾಗ ಇವರಿಗೆ ಗೊತ್ತಿತ್ತು, ಗೊತ್ತಿದ್ರು ಇವ್ರು ಹೋಗಿ ಬಿಡಿಸಲಿಲ್ಲ.
ಹಾ. ಹೌದಲ್ಲ.
ಅವಾಗ ವಿಚಾರ ಮಾಡಿದಳು ದ್ರೌಪದಿ.
ಏನಂತ?
ಎಲ್ಲಾ ಸಭಾ ಮಂಟಪದೊಳಗೆ ಎಲ್ಲಾರು ಕೂತಿದ್ರು.
ಹೌದು.
ಮತ್ ಇವರು ಕೌರವರು ಹೆಂಡ್ರ ನೂರು ಮಂದಿ ಬಂದಿದ್ರು.
ಇದ್ರಲ್ಲ.
ಇವರು ಬರ್ಬೇಕಾದ್ರೆ ಒಟ್ಟರು ಬತ್ತಲಿನ ಬಂದಿದ್ರು ಅಲ್ಲಿ.
ಇವು ಬತ್ತಲೆಲ್ಲ ಬಂದವ.
ಇವ್ರ ಅವುಗಳು ಇವ್ರ ಅವುಗಳು ಬರಾಗ ಅಲ್ಲಿ ಒಟ್ಟೂರು ನಿಚ್ಚ ಬತ್ತಲೆ ಬಂದಿದ್ರು.
ಹಾ. ಹೌದು.
ಬಂದ ಹೊತ್ನ್ಯಾಗ ನನ್ನ ಕೃಷ್ಣ ಪರಮಾತ್ಮ ಮಾಯಾದ ಸೀರೆ ಬಿಡ್ತಿದ್ದ, ಮಾಯಾದ ಸೀರೆ ಬಿಡ್ತಿದ್ದ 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 ಒಟ್ಟು ಬಂದ್ ಬಂದು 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 ಸೀರೆ ಸುತ್ತಕೊಂಡು ಹೋಗಿ ನಿಂತು ಬಿಟ್ಟು ಇವು ಒಟ್ಟರು ಹೋಗಿ ಸೀರೆ ಸುತ್ತಕೊಂಡು ನಿಂತು ಬಿಟ್ರು.
ಹೌದಲ್ಲ. ಓಚು ಹೆಂಗ್ತರು. ಹೌದ.
ಅವಾಗ ದ್ರೌಪದಿಗೆ ಮನಸ್ಸಿನಾಗ ಪಶ್ಚಾತ್ತಾಪ ಆಯ್ತು.
ಏ ಹೆಂಗಪ್ಪ?
ನೂರು ಮಂದಿ ಹೆಣ್ಮಕ್ಳು ಬಂದ್ರು ನನ್ನ ಬಿಡಿಸೋದಾಗಲಿಲ್ಲ, ಹೆಣ್ಣಿನ ಕಡೆದಿಂದ ಏನೂ ಆಗಂಗಿಲ್ಲ, ದೇವ್ರಂತೂ ಇದ್ದೇ ಇದಾನ, ದೇವ್ರಂತೂ ಪ್ರತ್ಯಕ್ಷದನಂತ ಗೊತ್ತಿತ್ತು ದ್ರೌಪದಿಗೆ.
ಹೌದು. ಹಾ. ಹೌದಲ್ಲ.
ಅವಾಗ ದ್ರೌಪದಿ ಏನ್ ಮಾಡಿದ್ರು?
ಏನ್ ಮಾಡ್ತಾಳ?
ಅವಾಗ ಕೃಷ್ಣ ಅಂತ ಕೂಗಿ ಬಿಟ್ರು ನಿಮ್ಮವ್ವ.
ಹೌದು ಹೌದು ಹೌದು.
ಏ ಚಿಮಣಿ ಮೂಗಿನಕ್ಕಿನ ನಮ್ಮವ್ವ ನಮ್ಮಪ್ಪನ ನಿಮ್ಮವ್ವ ಯಾಕೆ ಕೂಗಿದ್ಲು?
ಯಾಕ ದುರ್ಗವ ಗಂಟೆ ಬ್ಯಾಂಬು.
ಯಾವ್ದ್ರ ಸಲುವಾಗಿ ಒದರಬೇಕಾಗಿತ್ತು? ಪಾರ್ವತಿ ಅಂತ ಕೂಗಿ ಹೊಡಿಬೇಕಾಗಿತ್ತು, ಲಕ್ಷ್ಮಿ ಅಂತ ಹೊಡಿಬೇಕಾಗಿತ್ತ, ಇಲ್ಲಿಕ ಮಹಿಷಿಮನಾಳ ವಿದ್ಯಾ ಅಂತ ಕರಿಬೇಕಾಗಿತ್ತ.
ಹಾ. ಹೌದು ಹೌದು. ಈಗ ಹೆಂಗ್ ಹೋಗ್ತಾಳ? ಡೇಬಿ ಹೊಡಿತೈತ ಅಲ್ಲಿ.
ಮತ್ತ ನಮ್ಮ ಅಪ್ಪನ ನೀ ಕರಿಬೇಕಾದ್ರೆ ನಿನಗೇನ ಕಡಿಮೆ ಬಿದ್ದಿತ್ತ?
ಅಪ್ಪ ಹೆಚ್ಚಿನ ಹೋದಾನ.
ಅವಾಗ ನಮ್ಮ ಅಪ್ಪ ಏನ್ ಮಾಡಿದ ಮಾಸ್ತರ?
ಹಾ.
ಸೀರಿ ಅಂತದ ಬಿಟ್ಟ, ನಿರ್ಮಳನ್ನು ಅಂತ ಸೀರಿವನ್ನು ತಯಾರು ಮಾಡಿ ಕೆರಿಂದ ಬಿಟ್ಟು ಕೃಷ್ಣ ಪರಮಾತ್ಮ.
ಎಂತಾದಪ್ಪ? ಹೌದಲ್ಲ.
ಅವಾಗ ನಿಮ್ಮವ್ವ ಸೀರಿ ತಗೊಂಡು ಸುತ್ತಕೊಂಡಾಗ ಅವಾಗ ನಿಮ್ಮ ಅವ್ವನ ಮಾಳ ಮುಚ್ಚದ.
ಹಾ. ಹಾ.
ಮತ್ತ ಜೋರ ಕಡತನ ನನ್ನ ಕೃಷ್ಣ ಪರಮಾತ್ಮ ಸೀರಿ ಬಿಟ್ಟ.
ಹಾ.
ಜೋರ ಕಡತನ ಕೃಷ್ಣ ಪರಮಾತ್ಮ ಸೀರಿ ಬಿಟ್ಟಿರ್ಲಿಲ್ಲ ಅಂದ್ರಣ ಏಕಿದ ತೇನಿ ತೀರ ನೋವು ಅಟ್ರ ಆಗ್ತಿತ್ತ, ಡೇಬಿ ಹೊಡೆದ ಹನ್ನೆರಡು ಹಾಕಿತ್ತು ನಿಮ್ಮವ್ವ ಅಂದ.
ಓ ಹೊಡಿ ಒಂಬತ್ತು ಹತ್ತಿದ್ದವ. ಹೌದು ಹೌದು ಹೌದು.
ಮತ್ತೇನ್ ಹೇಳ್ತಾಳ್ರಿ?
ಮತ್ತೇನು ಹೇಳ್ತಾ?
ಏ ಗಂಡಗಳಂದ್ರ ಎಂತವ್ರು ಇರ್ಬೇಕು?
ಆ ಎಂತವ್ರು?
ಆದ ಹೆಂಡತಿ ಸಂರಕ್ಷಣೆ ಮಾಡಬೇಕು, ಆದ ಹೆಂಡತಿ ಸೇವಾ ಮಾಡಬೇಕು.
ಆಕಿ ಎಲ್ಲಿ ಬೇಕಲ್ಲಿ ತಿರುಗಾಡಿ ಸುಮ್ಮ ಕೊಟ್ಟಿರ್ಬೇಕನ?
ಏ ಸರಿ ತಂಗಿ, ನೀ ಹೇಳುದು ಮಾತು ಕರೆಕ್ಟ್ ಅದ.
ಹಾ.
ನಾ ಆದ ಹೆಂಡತಿ ಸೇವಾನು ಮಾಡ್ತಾನೋ ಸಂರಕ್ಷಣೆ ಮಾಡ್ತಾನೋ ಮಾಡ್ತಾನೆ ಇಲ್ಲ ನಂಗಿಲ್ಲ.
ಹಾ ಎದಕ್ಕ?
ಎದಕ್ ಮಾಡ್ಬೇಕು? ಆದ ಹೆಂಡತಿ ಸಂರಕ್ಷಣೆ ಆಗಲಿ, ಬೇಡಿದ ಕೊಡಿಸುದಂತದಾಗಲಿ, ಒಂದು ಬೆಳ್ಳಿ ಆಗಲಿ, ಬಂಗಾರ ಆಗಲಿ, ಇವತ್ತು ಒಂದು ಸೀರೆ ಆಗಲಿ, ಏನು ಬೇಕಾದ ಮಾಡಬಹುದು.
ಹಾ ಹೌದಲ್ಲ?
ಯಾಕೆ ಮಾಡಬಹುದು?
ಯಾಕ?
ಆಕಿ ಗಂಡನ ಆಜ್ಞೆದೊಳಗ ಇದ್ದಳಂದ್ರನ, ಗಂಡ ಹೇಳಿದಂಗ ಕೇಳ್ಕೊಂಡಿದ್ರಂದ್ರ ಗಂಡ ದುನಿಯದ ಮಾಡ್ತಾನ.
ಹಾ ಹೌದಲ್ಲ?
ಮತ್ತ ಗಂಡನ ಆಜ್ಞೆದಾಗ ಇಲ್ಲಾರ್ದ ಇದು ಹರಿಗಾಡಕೈತಿ ಅಂದ್ರ ಸಂಧಿ ಸಂಧಿ
ಹಾ, ಈಗಿನ ಸಣ್ಣ ಕಡಿಬೇಕಾಗ್ತೈತಿ.
ಏಕಿನ ಸಣ್ಣಂಗ ಅಲ್ಲ, ತಲಿ ಬೋಳಿಸಿ ಸುಣ್ಣ ಬಡದ ಸೀರಿ ಶರಗ ಪರ್ರಂಗ ಹರಿದು ಕಳಸ. ಏನ್ ಬೇಕಾದ ಮಾಡಿದ್ರು ಅಟ್ಟು ಸುಗೋಬೇಕಂತ ನೀ ಹೇಳ್ತಿ.
ಹೇಳ್ತಾಳ.
ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೆಂಗಪ್ಪ
ಈಗ ನೀ ಕಂಬಗಿ ಸುರೇಶನ ಮದ್ವಿ ಮಾಡ್ಕೊಂಡಿ, ಮನಸ್ಪೂರ್ವಕಾಗಿ ಮಾಡ್ಕೊಂಡಿ, ಹೆಚ್ಚ ಮಾಡಿ ಮಾಡ್ಕೊಂಡಿ, ಹೌದು ನನಗೆ ಇವನ ಗಂಡ ಬೇಕಂತ ಮಾಡ್ಕೊಂಡಿ.
ಮಾಡ್ಕೊಂಡಾಳ? ಹಾ ಹೌದು ಹೌದು.
ಮಾಡ್ಕೊಂಡಿಕೇನ್ ಇನ್ನೊಬ್ಬನ ಮೇಲೆ ಯಾಕೆ ನಿನ್ನ ಕಣ್ಣು ನೆದ್ರ?
ಹಾ, ಮತ್ತ ಅವ ಇನ್ನೊಬ್ಬರ ಮೇಲೆ ನೀ ಇಟ್ಟು ಬಂದು ನೀ ಹೆಂಗ್ ಹಿಡಿತಿ ಈಗಿನ?
ನೀಣ ತಕ ಪತಿವರ್ತ ಧರ್ಮ ಹೆಂಗ್ ಉಳಿತದ?
ಏ ಉಳ್ಯಾಂಗ.
ಮತ್ತ ನೀಣ ತಕ ಗರ್ತ್ಯಾರ ಧರ್ಮ ಹೆಂಗ್ ಉಳಿತದ?
ಹೌದು ಹೌದು.
ಮತ್ತ ನಿಮ್ಮ ಅವು ದೊಡ್ಡಕ್ಕೆ ಹೆಂಗ ಆಗ್ತಾಳ?
ಹಾ ಹಾ.
ಏ ತಂಗಿ, ಇಲ್ಲಿ ಗರತಿ ಪತಿವರ್ತಿ ಹೇಳ್ತಾನೆ ಕೇಳಿ ನಿನಗ.
ಇಲ್ಲ ಹೇಳಪ್ಪ.
ಗರತ್ಯಾರ ಅಂದ್ರೆ ಹೆಂಗಿರ್ಬೇಕು?
ಹೆಂಗ?
ಇನ್ನೊಬ್ಬ ಪರಪುರುಷನ ಮ್ಯಾಲ ಕಣ್ಣು ಎತ್ತಿ ನೋಡಬಾರ್ದ, ನೆದರ್ ಹಾಕಿ ನೋಡಬಾರ್ದ.
ಹೌದಲ್ಲ?
ಇವರಿಗೆ ಗರತ್ಯಾರತಾರ.
ಹೌದು.
ಏನು ಪತಿವರ್ತ್ಯಾರ ಅಂದ್ರೆ ಯಾರು?
ಅವ್ರು ಹೆಂಗ?
ಗಂಡ ಹೇಳಿದ ಮಾತು ಕೇಳಬೇಕ, ಗಂಡನ ಆಜ್ಞೆದಾಗ ನಡಿಬೇಕ, ಗಂಡನ ರೂಟ್ನ್ಯಾಗ ನಡಿಬೇಕ.
ಹೌದಲ್ಲ?
ಎಂತವ್ರಿಗೆ ಏನಂತಾರ? ಪತಿವರ್ತ್ಯಾರತಾರ.
ಹೌದು ಹೌದು.
ನಿಮ್ಮಂತವಕ್ಕೆ ಏನಂತಾರ? ನಾಯಿಗಳಿಗೆ, ಕಜ್ಜಿ ಹತ್ತಿದ ನಾಯಿಗಳಿಗೆ ಎಂತವಕ್ಕ ಪತಿವರ್ತ್ಯಾರತಾರನ?
ಅದ್ರಗಿತ್ಯಾರ ಅನುಕೂಲ.
ಏನೋ ನಿನ್ನ ಚಿಪ್ಪಾಡಿ ಹೇಳಿ ಚಿಪ್ಪಾಡಿ, ನನಗ ನೀ ಚಿಪ್ಪಾಡಿ ಐತಿ, ಮೊದಲು ನೀ ಚಿಪ್ಪಾಡಿದಿ.
ಹಾ ಹೌದಲ್ಲ?
ಮತ್ತೇನ್ ಹೇಳ್ತಾಳ ನನಗ?
ಏನಂತ?
ಏ ಮೂರು ಮಂದಿದ ನಿಮ್ಮದು ಚರ್ಮಣ ಸುರಿತಿನ ಅಂತ ಹೇಳ್ತಾಳ.
ಈಗ ಹೆಂಗ್ ಸುಲಿತಾಳ ಸುಲಿಯವ್ರು ನಾವಲ್ಲ.
ಏ ಚರ್ಮ ಸುಲಿ ಅವ್ರು ನಾವು.
ಹೌದು.
ಚರ್ಮ ಯಾರ್ದು?
ಯಾರ್ದು?
ನಿಂದ ಚರ್ಮ, ಮತ್ತ ನನ್ನ ಚರ್ಮ ಐತಿ ಇದ್ರಾಗ.
ಹೌದಲ್ಲ? ಇಲ್ಲ
ಏನ್ ಮಾತಾಡತಿ, ಎಲ್ಲಿ ಮಾತಾಡತಿ, ಮಾತಿನ ಮಾತನ ಅರ್ಥ ಇಲ್ಲ ಆಕಿ ಹೆಣ್ಮಗಳಿಗೆ.
ಗುರುತಿಲ್ರಿ.
ಅದ ಏನ್ ಮಾತಾಡ್ತತಿ ಏನಿಲ್ಲ. ಇನ್ನೊಂದು ಮಾತು ಹೇಳ್ಯಾಳಾಕಿ, ಇವ ಕಂಬಗಿ ಸೂರಪ್ಪ ಅಂದ್ರ ಇದು ನೋಡಾಕೆಲ್ಲ ರಗಡ ದಾಡಿಸಿ ಐತಿ, ಇದು ಹೆಂಗೈತಿಪ್ಪ ಅಂತಂದ್ರ ಗಂಡಸೋಗಪ್ಪನ ಬಾರ್ದಾನ ಇದ್ದಂಗತ್.
ಇನ್ನೊಂದು. ಹಾ ಹಾ. ಹ್ಞೂ. ಏನು ಯಾವಾಗ ಕೈ ಆಡ್ಸಿ ನೋಡ್ಯಾಳ?
ನೀ ಯಾವಾಗ ನಂದು ಬಂದ ಕೈ ಆಡಿಸಿ ನೋಡಿದಿ?
ಬೇಕಲ್ಲ, ಬರೀ ಸುಮ್ ಸುಮ್ಗೆ ಅನ್ನೋದು.
ಏನ್ ಮಾತಾಡ್ತತೋ ಏನಿಲ್ಲೋ ಅರುಣ ಇಲ್ಲ. ಅವರ ಹೇಳ್ಬೇಕಲ್ಲ ತಾಳ ಬಾರ್ಸ ಅವರ.
ಮಣ್ಣಗಂಡ ಹುಡುಗನ ಮೇಷ್ ಇಟ್ಟೀನಿ, ಮತ್ತೆ ಈ ಹುಡುಗನ ಪವರ್ ಇಲ್ಲ ಅಂದ್ರೆ ಯಾವಾಗ ನೋಡಿದೀನಿ?
ಹೌದು, ಯಾವಾಗ ನೋಡಿದಿ, ಯಾವಾಗ ಬಂದು ಚೆಕ್ ಮಾಡಿ?
ಬೇಕಲ್ಲ.
ನಿನ್ನ ಹುಚ್ಚಿ ಹೇಳೆ ಹುಚ್ಚಿ, ಯಾವ ಮಾತು ಮಾತಾಡ್ತೀವೋ ನಿನ್ನ ಕಸಬರಿಗೆ ಮಾತಾಡೋ ಮಾತು ಕಲ್ಕೋ.
ಪರಮಾತ್ಮ ನೋಡ, ಪರಮಾತ್ಮ ಇದ್ದಾಗ ನನ್ನ ಮಗ ಹೆಂಗ?
ಮತ್ ಇನ್ನೊಂದು ಮಾತು ಹೇಳ್ಯಾಳ ಮಾಸ್ತರ್ ಆಕಿ. ಅಂದ್ರೆ ಏನ್ ಹೇಳ್ಯಾಳ?
ಹಾ
ಈಗ ವಿದ್ಯಾ ಅಂದ್ರೆ ದೊಡ್ಡ ಹಾಡಕ್ಕೆ ಆಗ್ಯಾಳ ಈಗ ಜಗದಾಗ.
ಹ್ಞೂ.
ಏ ಇದು ಒಂದ ಸ್ಟೇಜ್ ಐತಿ ನಿಂದು, ಏನು ನನಗ ನಿನಗ ಹಾಡಿಕೆ ಬೇಡ ಅಂತ ಹೇಳ್ತಾಳ.
ಹಾ
ಏ ರಾಜ ಸತ್ರ ರಾಜಕ್ಕೆ ನಿಂದಿರ್ತೈತೆ ಚಿಮಣಿ ಮುಗಿಣಿಕಿನ.
ಬಿಡು, ಮತ್ತೇನ್ ಮಾಡುದು?
ಆಹಾ, ಬೇಕಾದ್ರ ಹಾಡಿ, ಬೇಕಾದ್ರೆ ಒಲ್ಯಾಕಂದ್ರ ಹೊಯ್ಕೋತ ಹೋಗ, ನನಗೇನಾಗಬೇಕಾಗೈತಿ? ಏ ನಿನ್ನಿಂದ ನನಗ ಐತಿ ಹಾಡಿಕೆ.
ಇಲ್ಲ.
ನೋಡು, ದೇವ್ರ ಮಾಡಾವಿದ್ರ ಭಗವಂತ ಎಲ್ಲಿಯಾದ್ರೂ ಕೊಡ್ತಾನ, ಎಲ್ಲಿಯಾದ್ರೂ ಮಾಡಾವದಾನ.
ಹೌದು ಹೌದು. ಹೌದಲ್ಲ?
ನಿನ್ನ ಹಾಡಿಕೆ ನಿನ್ನ ಸಂಕಟ, ನನ್ನ ಹಾಡಿಕೆ ನನ್ನ ಸಂಕಟ.
ಹಾ ಕಾಯಕವೇ ಕೈಲಾಸ.
ನೋಡು, ಒಬ್ಬೊಬ್ರು ಭಕ್ತಿ ಒಬ್ಬರ ಮ್ಯಾಲ ಇರ್ತೈತಿ.
ಬಸವಣ್ಣವ್ರು ಅಂದ ಏ ಸಾಧ್ಯ ಇಲ್ಲ.
ನೀ ಅದನ್ನ ಏನ್ ಹೇಳಕ್ ಹೋಗ್ಬೇಡ ನನಗ ಬಾಂಧಕೇರಿಂದ ಇಲ್ಲಿ. ಯಾಕಂದ್ರ ವ್ಯಕ್ತಿಕ್ ನೀ ಮಾತಾಡಕತ್ತಿ ಅಂದ್ರ ವ್ಯಕ್ತಿಕ್ ನಿನಗೆ ಹೇಳ್ಬೇಕಾಗೈತಿ.
ಹೌದಲ್ಲ?
ಇಂಥವೆಲ್ಲ ಮಾತಾಡಕ್ ಹೋಗ್ಬೇಡ. ಇದ್ರ ಮಾತಾಡೋದು ಬೇರೆದವ್ರ ಜೋಡಿ ಮಾತಾಡಬೇಡ, ನನ್ನ ಜೋಡಿ ಮಾತಾಡಬೇಡ.
ಇನ್ನು ಹೇಳ್ತಾ ತಮ್ಮ, ಯಾವ ಇಸ್ಲಾಂ ಧರ್ಮದಲ್ಲಿ ನೀ ತಾಳಿ ಕಟ್ಟಿ ಏನತ್ತ?
ಏನ್ ಹೇಳ್ತಾಳ? ಹಾ, ತಾಳಿ ಕಟ್ಟಿ ಏನ ಇಲ್ಲಿಗೆ ತಂದಾಳ ಯಾವಾರ?
ಹಾ, ಮತ್ತೆ ಇಸ್ಲಾಂ ಧರ್ಮದಾಗ ಬಂದಾಳೆ.
ಏ ಮಾಸ್ತರ, ಇಲ್ಲಿ ಹೇಳ್ತಾನೆ ಕೇಳು, ಹೆಂಗೈತಿ ಅಂದ್ರ ಯಾವಾರ ಏನು ಇಸ್ಲಾಂ ಧರ್ಮದಾಗ ಕುಂಕುಮ ಯಾಕಿಲ್ಲ, ಇಸ್ಲಾಂ ಧರ್ಮದಾಗ ಯಾಕೆ ತಾಳಿ ಕಟ್ಟಂಗಿಲ್ಲ, ಇಲ್ಲಿ ಹೇಳ್ತಾನೆ ಕೇಳತಂಗಿ ನಿನಗೆ ಪುರಾಣಬದ್ಧವಾಗಿ.
ಹಾ ಹೇಳಪ್ಪ. ಹಾ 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 ಹೇಳ್ತಮ್ಮ.
ಯಾಕಂದ್ರೆ ಈ ಸದ್ಯದಾಗ ಇಸ್ಲಾಂ ಧರ್ಮದ ನಡೆದದ ವಿಷಯ,
ಹಾ, ಜಾತ್ರೆ ಉರುಸುನು ಅವಂದೇ ನಡೆದ ಮುತ್ಯಂದು.
ಉರುಸುನು ಯಾವುದೋ ನಮ್ಮ ಮುತ್ಯಾದ ನಡೆದೈತಿ.
ನಮ್ಮ ಸಾಹೇಬರು ಕೂತಾರ.
ಇಸ್ಲಾಂ ಧರ್ಮದಾಗ ಯಾಕೆ ತಾಳಿ ಕಟ್ಟಂಗಿಲ್ಲ, ಮತ್ತ ಇದು ಅಲ್ಲಾರ್ದ ಇಸ್ಲಾಂ ಧರ್ಮದಾಗ ಯಾಕೆ ಕುಂಕುಮ ಹೋಗ್ಯದ, ನಿನಗ ಪೈಲೆ ಪ್ರಥಮದಾಗ ಮೊಹಮ್ಮದ್ ಪೈಗಂಬರ್ ಹಿಡಿದು ಯಾವ ಹೇಳ್ತಾರೆ ಕೇಳ.
ಹೇಳಕ್ಕೆ ಸರಿಯಾಗಿ. ಹೌದಿಲ್ಲ? ಆ ಹೇಳ, ಅಲ್ಲಿ ಹಿಡ್ಕೊಂಡು ಇಲ್ಲಿ ತನ.
ಏನಾಗಿತ್ತಪ್ಪ ಅಂತಂದ್ರ ಯಾವ ಮೌಲಾಲಿ ಶರಣರ ಮಕ್ಕಳ ಹಶೇನಿ ಮತ್ತು ಹುಶೇನಿ ಇದ್ರು.
ಹಾ ಹೌದು
ತಾಯಿ ಯಾರಿದ್ರು? ಬೀಬಿ ಫಾತಿಮಾ ಇದ್ರು.
ಹೌದಿಲ್ಲ?
ತಾಯಿ ಬೀಬಿ ಫಾತಿಮಾ ಇದ್ರು, ತಂದೆ ಮೌಲಾಲಿ ಶರಣಿ ಇದ್ದ.
ಹಾ
ಹಶೇನಿ ಹುಶೇನಿ ಅಂದ್ರೆ ಹೆಂಗಪ್ಪ ಅಂತಂದ್ರ ಸಾಕ್ಷಾತ್ ಭಗವಂತನ ಒಲಕರಣದಿಂದ ಹುಟ್ಟಿ ಬಂದಿರತಕ್ಕಂತ ಅವ್ರ ಮಕ್ಕಳಿದ್ರು ಇಬ್ರು.
ಹಾ ಹೌದು ಹೌದಪ್ಪ.
ಅವಾಗ ಏನಾಗಿ ಬಿಡಿತು ಮಾಸ್ತರ, ಯಾವ ಮಕ್ಕಾ ಮದೀನ ಒಳಗ, ಮಕ್ಕಾ ಮದೀನ ಒಳಗ ಎಲ್ಲಿಪ್ಪ ಅಂತಂದ್ರ ಕರ್ಬಲ ಕದನದಾಗ, ಕರ್ಬಲ ಕದನದಾಗ ಏನಾಗಿತ್ತಪ್ಪ ಅಂತಂದ್ರ ಒಬ್ಬ ಜಾಂಗೀರ್ ಭಾಷೆ ತಿಳ್ಕಿಂದ ಒಬ್ಬ ಏನಿದ್ದಪ್ಪ ಅಂದ್ರ ದೊಡ್ಡ ಒಬ್ಬ ವಿದ್ವಾಂಸ ಇದ್ದ.
ಏನಾಯ್ತಪ್ಪ? ಹಾ ಹೌದು ಹೌದಲ್ಲ?
ಆ ಜಾಂಗೀರ್ ಭಾಷೆನ ಸಂಸ್ಥಾನದಾಗ ಹೆಂಗಪ್ಪ ಅಂತಂದ್ರ ಎಲ್ಲಾರು ಹೇಳಿರ್ತಕ್ಕಂತ ಕೇಳುವ ಅಂತ ಅವನತಕ್ಕ ತಾಕತ್ತಿತ್ತು.
ಹಾ ಇತ್ತಲ್ಲ.
ಅಟ್ಟ ದೊಡ್ಡ ಸಾಹುಕಾರಿಕೆ ಇತ್ತು, ಅಟ್ಟ ದೊಡ್ಡ ರಾಜ ಇದ್ದ.
ಹೌದು
ಎಲ್ಲಾ ಒಂದು ಎಲ್ಲಾ ದರ್ಬಾರ್ ಒಟ್ಟು ಅವನ ಕೈಯಾಗಿತ್ತ, ಅದು ಜಾಂಗೀರ್ ಭಾಷೆನ ಕೈಯಾಗ.
ಹೌದಲ್ಲ ತಮ್ಮ.
ಅವಾಗ ಏನಾಗಿ ಬಿಡಿತು, ಹಶೇನಿ ಮತ್ತು ಹುಶೇನಿ ಇವರು ಯಾರ ಮಾತನ್ನು ಕೇಳ್ತಿದ್ದಿಲ್ಲ, ತಮ್ಮ ಹಠ ಬಂದದ ಬಿಡ್ತಿದ್ದಿಲ್ಲ.
ಏನಾಯ್ತು ಮುಂದೆ? ಹೌದು ಹೌದಲ್ಲ?
ಅವಾಗ ಏನಾಗಿ ಬಿಡಿತು, ಅಲ್ಲಿ ಇವ್ರು ಎಲ್ಲಿ ಹೋದ್ರಪ್ಪ ಅಂದ್ರ ಕರ್ಬಲ ಕದನ ಬಿದ್ದದಾಗ ಹೋದ್ರು.
ಏನಾಯ್ತಪ್ಪ? ಹೌದಲ್ಲ?
ಕರ್ಬಲ ಕದನ ಬಿದ್ದದಾಗ ಹೋದ್ರು. ಇವ್ರು ಏನ್ ಮಾಡಿದ್ರಪ್ಪ ಅಂದ್ರ ಮನಿ ಒಳಗ ಅವಾಗ ಇವರ ಮದುವೆಯನ್ನು ನಿಶ್ಚಯ ಮಾಡಿದ್ರು, ಹಶೇನಿದು ಮತ್ತು ಹುಶೇನಿದು.
ಏನ್ ಮಾಡ್ತಾರ? ಹೌದಲ್ಲ? ಹೌದು ಹೌದು
ಕನ್ಯಾ ತೆಗೆದಿದ್ರು, ಕನ್ಯಾ ತೆಗೆದ ಕೇರಿಂದ ಮುಹೂರ್ತ ಫಿಕ್ಸ್ ಮಾಡಿದ್ರು, ಅಕ್ಕಿ ಕಾಳು ಒಗಿಬೇಕಂತೇಳಿ ನಿಶ್ಚಯ ಮಾಡಿದ್ರು.
ಹೌದಾ?
ಹಶೇನಿ ಹುಶೇನಿ ಹೇಳ್ತಾರ, ಎಲ್ಲ ಅಲ್ಲಿ ಕರ್ಬಲ ಕದನ ಬಿದ್ದರ ಚಾಲು ಆಗ್ಯದ, ನಾವು ಹೋಗಿ ಬಂದ ಕೇರಿಂದ ಏನೈತಿ, ನಾವು ಲಗ್ನ ಆಗತ್ತೀವಿ, ಮದುವೆ ಮಾಡ್ಕೋತೀವಿ ಅಂತ ಹೇಳಿದ್ರೆ ಯಾರು ಹಶೇನಿ ಹುಶೇನಿ ತಾಯಿ ಮುಂದ, ತಾಯಿ ತಂದೆ ಮುಂದೆ ಹೇಳಿದ್ರು.
ಏನಂತ? ಹಾ ಹೌದು ಹೌದು ಹಾ
ಇವರು ಹೋದ್ರು ನೋಡ್ರಿ ಕರ್ಬಲ ಕದನದಾಗ.
ಹಾ ಹೋಗಿ.
ಕರ್ಬಲ ಕದನ ಬಿದ್ದದಾಗ ಮರುಭೂಮಿ ಒಳಗ ಅವಾಗ ಏನಾಯ್ತು, ಪೈಲೆ ಪ್ರಥಮದಾಗ ಹುಶೇನಿ ಸತ್ ಹೋದ.
ಹೌದು ಹೌದಪ್ಪ.
ಹುಶೇನಿನ ಏನ್ ಮಾಡಿದ್ರು, ಹೊಡೆದ್ರು.
ಹಾ
ಹೊಡೆದ ಕೂಡ್ಲೇನೆ ಏನಾಯ್ತು ಮಾಸ್ತರ, ಹಶೇನಿ ಉಳದ, ಹಶೇನಿ ಉಳದ, ಹಶೇನಿನ ಹೆಂಡ್ರು ಉಳಿದ್ರು, ಮಕ್ಕಳು ಉಳಿದ್ರು.
ಏನಾಯ್ತು? ಹೌದು ಹೌದಾ?
ಅವಾಗ ಏನ್ ಮಾಡಿದ್ರಪ್ಪ ಅಂತಂದ್ರ ಇವರು ಈ ಜಾಂಗೀರ್ ಭಾಷಣದಾಗ ಇದ್ದಿರ್ತಕ್ಕಂತ ಸಂಸ್ಥಾನಗಳ ಅವನ ಅವನ ಕೈ ತೆಳಗಿದ್ದಂತ ಮಕ್ಕಳು ಏನ್ ಮಾಡಿದ್ರು, ಇವನು ಬಹಳ ಹಿಂಸೆ ಮಾಡಕ್ ಹತ್ತಿ ಬಿಟ್ರು.
ಏನ್ ಮಾಡ್ತಾರ? ಹಾ ಹೌದು ಹೌದಲ್ಲ?
ಇವಾಗ ನೀರು ಕೊಡ್ತಿದ್ದಿಲ್ಲ, ಒಂದ ಕೂಳು ಕೊಡ್ತಿದ್ದಿಲ್ಲ, ಅನ್ನ ಕೊಡ್ತಿದ್ದಿಲ್ಲ, ಏನೂ ಕೊಡ್ತಿದ್ದಿಲ್ಲ.
ಹಾ
ಬರೀ ಏನ್ ಮಾಡಿದ್ರು, ಹಿಂಸೆ ಮಾಡಿ ಹಿಂಸೆ ಮಾಡಿ ಕೇರಿಂದ ಕೊಲ್ಲಬೇಕಂತ ಹೇಳಿ ಕೇರಿಂದ ಏನ್ ಮಾಡಿದ್ರು, ಇವನ ಹುಷೇನಿನ ಮ್ಯಾಲ ಏನ್ ಮಾಡಿದ್ರು, ದಬ್ಬಾಳಿಕೆ ನಡೆಸಿದ್ರು.
ಹೌದು ಹೌದಪ್ಪ.
ದಬ್ಬಾಳಿಕೆ ನಡೆಸಿದ್ರು. ನಡೆಸಿದ್ರ ಮಕ್ಕಳ ಏನ್ ಮಾಡ್ತಾವ,
ಹಾ.
ಹಾ.
ನೀರ್ ನೀರ್ ಅತ್ತಾವ, ಮತ್ತ ಅವನ ಹೆಂಡ್ತಿರ್ತಕ್ಕಂತ ಆಕಿನೂ ನೀರ್ ನೀರ್ ಅತ್ತಾಳ.
ಹೌದಲ್ಲ.
ಅಂದ್ರು ಸಹಿತ ಏನ್ ಮಾಡಿದ್ರು, ಒಂದು ಕೆರೆ ದಂಡಿ ಒಳಗ ಅಲ್ಲೇ ಹೋದ ಕೆರೆ ಏನ್ ಮಾಡಿದ್ರಪ್ಪ ಅಂತಂದ್ರ ನೀರ್ ನೀರ್ ಅಂದ್ರು ನೀರ್ ಸಹಿತ ತಂದು ಕೊಡ್ಲಿಲ್ಲ.
ಹೌದಪ್ಪ.
ಅವಾಗ ಏನ್ ಮಾಡಿದ್ರು, ಹಸೇನಿದು ಮತ್ತು ಹುಸೇನಿದು ಅಲ್ಲಿ ಏನ್ ಮಾಡಿದ್ರು, ಮರುಭೂಮಿ ಒಳಗೆ ಏನ್ ಮಾಡಿದ್ರಪ್ಪ ಅಂದ್ರೆ ವಿದ್ಯುತ್ ಚಾಲು ಆಯ್ತು.
ಹಾ. ಹೌದು.
ವಿದ್ಯುತ್ ಚಾಲುವಾಗಣ ಕೈಯನ್ನು ಕಡದ್ರು, ರುಂಡಾನು ಕಡದ್ರು, ಕಾಲುನು ಕಡದ್ರು.
ಹೌದು ಹೌದು.
ಕಡದ ಕೇಳಿದ ಏನಾಗಿ ಬಿಡಿತು, ರಣರಂಗ ರಕ್ತದ ದಾರಿ ಹರಿಯಾಕತ್ತಿ ಬಿಡಿತು, ರಕ್ತದ ಓಕಳೆ ಆಯಿತು.
ಹೌದಲ್ಲ. ಹಾ.
ಆದ ಹೊತ್ತಿನಾಗ ಮಣಿ ಒಳಗ ತಾಯಿ ತಂದೆ ವಿಚಾರ ಮಾಡ್ತಾರ, ಹಿರಿಯಾರು ವಿಚಾರ ಮಾಡ್ತಾರಲ್ಲ, ಹಶೇನಿ ವಿಷೇನಿ ಹೋಗಿ ಬರ್ತಾನಂದ ಅವ್ರು ಇನ್ನ ಬರಾಕ ತಯಾರಿಲ್ಲ, ಯಾಕೆ ಬಂದಿಲ್ಲ ಅಂತೇಳಿ ಕೇಳಿದ ಏನ್ ಮಾಡಿದ್ರು, ಬಂದು ನೋಡಿದ ನೋಡಿದ್ರು.
ಏನಂತ ಮಾಡ್ತಾರ ತಮ್ಮ? ಹೌದಲ್ಲ. ಹೌದು.
ಬಾಂಧ ಕೇಳಿದ ಕರಬಲ ಕದನ ನೋಡಿದ್ರು.
ಹಾ.
ನೋಡಿದ ಕೂಡಲೇ ಅಲ್ಲಿ ಏನಾಗಿತ್ತು, ಧಾರಾಕಾರ ರಕ್ತದ ಓಕಳೆ ಹರಿದು ಹೊಂಟಿತ್ತು.
ಹೌದು ಹೌದು.
ಅವಾಗ ಕೈ ಕಳೆ ಒಂದ್ ಕಡೆ ಬಿದ್ದಿದ್ದು, ಕಾಲು ಒಂದ್ ಕಡೆ ಬಿದ್ದಿದ್ದು, ಶಿರ ಒಂದ್ ಕಡೆ ಬಿದ್ದಿತ್ತು.
ಹೌದಲ್ಲ.
ಅವಾಗ ವಿಚಾರ ಮಾಡಿದ್ರು.
ಏನಂತ?
ಏನ್ ವಿಚಾರ ಮಾಡಿದ್ರು, ಎಲ್ಲಾರ ಇವರ ಮದುವೆಯರ ಫಿಕ್ಸ್ ಮಾಡಿದ್ರು.
ಹಾ. ಹೌದಲ್ಲ.
ಇವ್ರಿಬ್ರು ಕೂಡಿಕೆ ಹುತಾತ್ಮರಾದ್ರು, ಇವರ ಸತ್ತು ಹೋದ್ರು.
ಹಾ.
ಅವಾಗ ತಾಯಿ ತಂದೆ ವಿಚಾರ ಮಾಡ್ತಾರ, ಈ ಕೆಂಪಣ್ಣು ಅಂತದ ಏನದಲ್ಲ ಇದು ವಸ್ತು, ಇದು ಬಹಳ ಕೆಟ್ಟದ, ರಣರಂಗ ಭೂಮಿ ಒಳಗ ನಮ್ಮ ಇಬ್ಬರು ಮಕ್ಕಳ ಇಂತ ಇಂಥ ಪರಿಸ್ಥಿತಿ ಒಳಗೆ ಹಿಂಗಾಗ್ಯಾರ ಅಂತ ತಿಳ್ಕೊಂಡು ಅವನ್ ಏನ್ ಮಾಡಿದ್ರು, ಕೈಗಳಾಗ್ಲಿ ಕಾಲುಗಳಾಗ್ಲಿ ರುಂಡಗಳನ್ನ ತಗೊಂಡು ಬಂದ್ರು.
ಏನಂತ ಮಾಡ್ತಾರಪ್ಪ? ಹಾ. ಹೌದು. ಹೌದು. ಹೌದಲ್ಲ.
ತಗೊಂಡು ಬಂದಕ್ಕೆ ನೋಡ್ರಿ, ಇನ್ನ ಅಲಾಭದಾಗ ಆದ್ರೂ ಏನ್ ಮಾಡ್ತಾರ, ಪಂಜಿಗಳು ಹಚ್ತಾರ ನೋಡ್ರಿ.
ಹೌದು.
ಪಂಜಿಗಳನ್ನ ಹಚ್ಚಿಕೆರಿಂದ ಏನ್ ಮಾಡ್ತಾರ, ಹತ್ರನ ಹಚ್ಚಿಕೆರಿಂದ ಏನ್ ಮಾಡ್ತಾರ, ಅಲಾಭದಾಗ ದೇವರಗಳನ್ನ ಮಾಡ್ತಾರ.
ಹಾ. ಮಾಡ್ತಾರ.
ಮಾಡಿಕೆರಿಂದ ಏನೈತಿಪ್ಪ ಅಂದ್ರ ಮೊಹರಮ್ಮ ಮಾಡ್ತಾರ.
ಮಾಡ್ತಾರ.
ಇಲ್ಲಿ ಏನ ಮಾಸ್ತಾರ, ಏನ ಕುಂಕುಮ ಯಾಕ ಹಚ್ಚಂಗಿಲ್ಲ?
ಹಾ. ಆ ಯಾಕೆ ಹಚ್ಚಾಗಿಲ್ಲ?
ಯಾಕಂದ್ರ ಇವ್ರು ಇದ್ದಂತವ್ರು ಏನೈತಿ, ಹೋಗಿ ವಿದ್ದಾಡಿ ಬರ್ತಾನಂತಂದ್ರು ಹೊಳ್ಳಿ ಬರ್ಲಿಲ್ಲ ಬರ್ಲಿಲ್ಲ ಬರ್ಲಾರ ಸಲುವಾಗಿ ಏನಾಗಿ ಬಿಡಿತು ಮಾಸ್ತರ, ಇವರಿಗೆ ಬಂದ ಕೇಳಿದ ಇವರು ಮದುವೆ ಮಾಡ್ಲಿಲ್ಲ, ಇವರು ಕೊಳ್ಳಾಗ ತಾಳಿ ಕಟ್ಲಿಲ್ಲ, ಇಲ್ಲಿಗೆ ಕುಂಕುಮ ಹೋಗಿ ಬಿಡಿತು ತಂಗಿ ಪೈಲೆ ಪ್ರಥಮದಾಗ.
ಹೌದಲ್ಲ. ಹಾ. ಹೌದಲ್ಲ.
ಏನು ಮತ್ತ ಗಂಡಸರ ಹೆಣ್ಮಕ್ಳ ಯಾಕ ತಾಳಿ ಕಟ್ತಾರೋ?
ಹಾ ಹೇಳ.
ಹೆಣ್ಮಕ್ಳ ತಾಳಿ ಕಟ್ಟಬೇಕಾದ್ರ ತಂಗಿ ಹೊರಸಲ್ ಒಳಗ ಒಂದ್ ಏನ್ ಮಾಡ್ತಾರಪ್ಪ ಅಂದ್ರೆ ಇಬ್ರು ನಡವರಕ ಬಿಳಿ ಅರಿವಿ ಒಂದ್ ಇಡ್ತಾರ.
ಹಾ.
ಬಿಳಿ ಅರಿವಿ ಯಾಕೆ ಇಡ್ತಾರೋ?
ಯಾಕಪ್ಪ?
ಬಿಳಿ ಅರಿವಿ ಇಡಬೇಕಾದ್ರ ಮಸ್ತ ಇಲ್ಲಿ ಒಂದು ತಗದದ.
ಹೆಂಗ?
ಯಾಕಂದ್ರೆ ಇದೇನು ಬಿಳಿ ಅರಿವಿ ಶುಭ್ರವಾಗಿ ಬೆಳಗಾದಲ್ಲ, ಈ ಗಂಡ ಹೆಂಡತಿ ಒಳಗೆ ಯಾವುದು ತೊಂದರೆ ಬರಬಾರ್ದು, ಅಡಚಣೆ ಬರಬಾರ್ದು.
ಹೌದಲ್ಲ. ಹಾ.
ಇದು ಹೆಂಗ ಶುಭ್ರವಾದ ಬಟ್ಟೆ ಅದಲ್ಲ, ಹಿಂಗ ನೀವು ಯಾವತ್ತು ಬಿಳಿ ಶುಭ್ರವಾಗಿನೇ ಇರ್ಬೇಕು ನೀ ಸಂಸಾರದಾಗ ತಿಳ್ಕರಿಂದ ಒಂದು ಬಿಳಿ ಅರಿವಿ ಒಂದು ಇಸ್ಲಾಂ ಧರ್ಮದಾಗ ಮಾತ್ರ ಇಡ್ತಾರ.
ಹೌದು. ಹೌದು. ಹೌದಲ್ಲ.
ಇಲ್ಲಿ ಏನ್ ಮಾಡ್ತಾರಂದ್ರ ಮಾಸ್ತರ, ಹೆಣ್ಮಕ್ಳು ಹೆಣ್ಮಕ್ಳಿಗಿನ ತಾಳಿ ಕಟ್ತಾರ.
ಹಾ. ಹೌದಲ್ಲ.
ಹೆಣ್ಮಕ್ಳು ಹೆಣ್ಮಕ್ಳಿಗೆ ತಾಳಿ ಯಾಕ ಕಟ್ಟಿದ್ರು?
ಯಾಕ?
ಹೆಣ್ಮಕ್ಳಿಗೆ ಹೆಣ್ಮಕ್ಳಿಗೆ ತಾಳಿ ಕಟ್ಟಬೇಕಾದ್ರಣ ಹಶನಿ ಹುಶನಿ ರಣರಂಗ ಯುದ್ಧ ಭೂಮಿ ಒಳಗ ಸತ್ತು ಹೋದ್ರು.
ಹಾ. ಹೌದು.
ಅಲ್ಲಿ ಹಿಡ್ಕೊಂಡ್ಕೇಂದ ಏನಾಗೈತಿಪ್ಪ ಅಂದ್ರೆ ಹೆಣ್ಮಕ್ಳು ಹೆಣ್ಮಕ್ಳ ತಾಳಿ ಕಟ್ಟಬೇಕಾಗ್ಯದ.
ಕಟ್ತಾರ.
ನೀ ಕೇಳಿರ್ತಕ್ಕಂಥ ಪ್ರಶ್ನೆ ಉತ್ತರ ಕುಲ್ಲ.
ಖರೆ ಇಲ್ಲೊಂದು ಶಬ್ದ, ಅದೇನ್ ಬಿಳಿ ಅರ್ಬಿ ಕಟ್ತಾರಲೆ, ಇದನ್ನ ತಗೊಂಡ್ ನಿನ್ನ ಮನೆಗೆ ಜಾವತ್.
ಏನ್ ಆತ್ಮಸ್ತರ? ಹತ್ ಹಾ ಹಾ ಮಣಿಗೆ ಜಾವ ಅಂತ ಹೇಳ್ತಾಳ.
ಈಗೀಗ ಬಂದು ಒಳಗ್ ಕೇಳ್ತಾರತ್ತ, ಅಮ್ಮ ತೂ ಕಬುಲ್ ಹೈ ಕ್ಯಾ?
ಹಾ ಹಾ ಹಾ
ಹಾ ಕಬುಲ್ ಹೈ ಬಾಪು ಅಂದ್ರತ. ಏ ಲಮಾಣಿ ಭಾಷೆ ಮಾತಾಡಬೇಡ.
ಏ ಕರೆ ಐತಿರ್ಲಿ.
ನಾವು ಅದೇ ಇಸ್ಲಾಂ ಧರ್ಮದವ ಅದನು.
ಇಲ್ಲಿ ಎಲ್ಲಾರು ಇಸ್ಲಾಂ ಧರ್ಮದವ್ರದಾರ ಹಿಡಿದು ನಿನ್ನ ಮೂಗಿಗೆ ಪುಣ್ಸ್ಯಾರತನ ಹಿಡದಕ್ಕೆ ಮುಗ್ದಾನ.
ಇಲ್ಲಿ ತುರುಬಗಿರಿ ಕೊಯ್ಲೇನ?
ಯಾಕಂದ್ರ ನೋಡ್ತಂಗಿ, ತುರುಬ ಕೊಯ್ಲಿ ಅಂದಾಗ ನೀ ತಪ್ಪು ತಿಳ್ಕೊಂಡಿ.
ಹ್ಮ್ ಹಾ ಹೋಗೈತಿ.
ನಿಮ್ಮ ಲಕ್ಷ್ಮಿ ತುರುಬ್ ಹೋಗೈತಿ, ಸರಸ್ವತಿ ಮೂಗ್ ಹೋಗೈತಿ, ಕೆಲವೊಬ್ರು ಕುಚಗಳು ಹೋಗ್ಯಾವ.
ಹೌದು, ಹೋಗ್ಯಾವ.
ಎದರ ಸಲುವಾಗಿ ಹೋದ್ವು?
ಎದ್ರ ಸಂಬಂಧ?
ನಿಮ್ಮ ಸರಸ್ವತಿ ಮೂಗ್ ಯಾಕೆ ಹೋತ, ಲಕ್ಷ್ಮಿ ತುರುಬ್ ಯಾಕೆ ಹೋತ?
ಹಾ ಹೌದು.
ಇವ್ರು ಎದರ ಸಲುವಾಗಿ ಹೋತ್? ಇವ್ರು ಮೂಗ ಮತ್ತು ತುರುಬ ಏನಾಗಿ ಉಳ್ದಾವ ಜಗತ್ತದಾಗ?
ಹಾ ಬೇಕಲ್ಲ.
ಹಂಗ ಇರಂಗಿಲ್ಲ ಮತ್ತಂಗಿ.
ಹಾ ಮತ್ತ
ಮತ್ ಇದು ಅಲ್ಲಾರ್ದ ಮಸ್ತರ, ಏನ ಹಿಂದೂ ಧರ್ಮದಾಗ ಕುಂಕುಮ ಯಾಕೆ ಹಚ್ತಾರ ಅಂತ ಕೇಳ್ತಾಳ.
ಹಾ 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 ಹೇಳ.
ಕುಂಕುಮ ಹಚ್ಚಬೇಕಾದ್ರ ತಂಗಿ ಹಿಂದೂ ಧರ್ಮದಾಗ ಲಿಂಗಕ್ಕೆ ಕುಂಕುಮ ಹಚ್ತಾರ, ವಿಭೂತಿ ಹಚ್ತಾರ.
ಹಾ ಹೌದು
ಮತ್ ಇದು ಅಲ್ಲಾರ್ದ ಮಾಸ್ತರ್ ಏನೇನೋ ನಾನಾ ತರ ಮಾಡ್ತಾರ.
ಮಾಡ್ತಾರ.
ಇಲ್ಲಿ ಹೆಂಗೈತಿ ಅಂದ್ರೆ ಹೇಳ್ತಾನೆ ಕೇಳಿ ನಿನಗ.
ಹೆಂಗ?
ಈ ಮಾನವ ಜನ್ಮಕ್ಕೆ ಹುಟ್ಟಿ ಬಂದ ಬಳಕ ಪೈಲೆ ಪ್ರಥಮದಾಗ ಎರಡು ಜಾತಿಗಳದಾವು.
ಅವನ ಹೆಣ್ಣ ಅವನ ಗಂಡ
ಒಂದ್ ಹೆಣ್ಣ ಒಂದ್ ಗಂಡ, ಎರಡು ಜಾತಿಗಳದಾವು.
ಅಲ್ಲ ಮಾಡಿಟ್ಟಾನ.
ಇದನ್ನ ಮಾಡಿಟ್ಟದ ಪರಮಾತ್ಮ ಪೈಲೆ ಪ್ರಥಮದಾಗ ಅಣ್ಣ ತಂಗಿದಿಂದ ಇದು ಜಗತ್ತ ಸೃಷ್ಟಿ ತಯಾರಾಗೈತೆ ಅಂತ ಹೇಳ್ಕೊಂಡು ಎಲ್ಲರಿಗೂ ಗೊತ್ತಿದ್ದ ವಿಷಯ ಅದ.
ಪುರಾಣ ವಿಷಯ ಐತಿ ಇದು.
ಇಲ್ಲಿ ಏನ್ ಮಾಡಿದ್ರಪ್ಪ ಅಂತಂದ್ರ, ಇಲ್ಲಿ ಹುಟ್ಟಿ ಬಂದ ಬಳಕ ಅವಾಗ ಏನಾಗಿ ಬಿಡಿತು, ಜನಸಂಖ್ಯೆ ಹೆಚ್ಚಾಗಿ ಬಿಡಿತು.
ಹಾ ಹಾ ಹೌದಲ್ಲ?
ಜನಸಂಖ್ಯೆ ಹೆಚ್ಚಾಗಿ ಏನ್ ಮಾಡಿದ್ರು, ತಮ್ಮ ತಮ್ಮ ಕಾಯಕಗಳ ಮಾಡಕ್ ಹತ್ತಿ ಬಿಟ್ಟಿದ್ರು.
ಹೌದ.
ಕಾಯಕಗಳನ್ನ ಮಾಡ್ಕೋತ ನೋಡ್ರಿ, ಇವತ್ತು ಯಾವ ಹೋಗಿಕೆರಿಂದ ಒಂದು ಚಪ್ಪಲ್ ಹೊಲಿಯಾಕತ್ತಿದಪ್ಪ ಅಂತಂದ್ರ ಅವಾಗ ಏನೈತಿ, ಅವ ಇವ ಮಾದ್ರ ಸಮಾಜದವ ಅಂತಂದ್ರು.
ಹೌದು ಹರಳಯ್ಯ. ಹೌದು ಹೌದು
ಏನ ಗಡಿಗೆ ಮಾಡಾವಾಗ ಏನೈತಿ, ಇವಾಗ ಏನೈತಿಪ್ಪ, ಇವಾಗ ಕುಂಬಾರ ಸಮಾಜದವ ಅಂದ್ರು.
ಹೌದು ಹೌದು.
ಮತ್ತ ಇದು ಅಲ್ಲಾರ್ದ ನಮ್ಮ ಮಸ್ತರ ಏನೇನು ಹೊಳಿ ಒಳಗೇನು ಹುಟ್ಟು ಹೊಡಿತಾನಲ್ಲ ಅವಾಗ ಅಂಬಿಗೆ ಅಂತೇಳಿ ಅಂದ್ರು.
ಹಾ ಹೌದಲ್ಲ? ಹಾ ಏನು ಕಾಯಕ.
ಮತ್ತ ಇವು ಏನದಾವಲ್ಲ, ಏನ ಈ ವೇದ ಶಾಸ್ತ್ರ ಪುರಾಣ ಬ್ರಹ್ಮಾಂಡವನ್ನ ಬರೀತಾರಲ್ಲ, ಇವಾಗ ಬ್ರಹ್ಮ ಏನಂದ್ರು, ಇವರಿಗೆ ಬ್ರಾಹ್ಮಣರ ಅಂತೇಳಿ ಅಂದ್ರು.
ಹಾ ಹೌದು ಹೌದು ಹೌದು.
ಹಿಂಗ ಒಂದೊಂದ್ ಅವ್ರವ್ರ ಕಾಯಕ ಮಾಡಿದ ಮೇಲೆ ಅದಕ್ಕೆ ಅದಕ್ಕೆ ಏನ್ ಮಾಡ್ಯಾರು, ಒಂದೊಂದು ಧರ್ಮಗಳನ್ನ ಮಾಡಿ ಇಟ್ಟಾರ.
ಹಾ ಒಂದೇ ಅದು.
ಒಂದೇದ ಏನು,
ಒಂದ ಒಂದ್ರಲಿಂದ
ಇದು ಏಕಲಲಿಂದ ಲೋಕ ಆಗೈತೆ ಅಂತ ಹೇಳಿನೇ ನಿನಗ.
ಇಲ್ಲಿ ಬೀಳೋಣ ಒಂದೊಂದು ಧರ್ಮಕ್ಕೆ ಒಂದೊಂದು ಸ್ವೀಕಾರ.
ಇಲ್ಲಿ ಒಂದೊಂದು ಧರ್ಮಕ್ಕೆ ಅವ್ರವ್ರು ಏನೇನು ವೃತ್ತಿಗಳ ಮಾಡ್ಯಾರಲ್ಲ, ಆ ವೃತ್ತಿಗಳ ಪ್ರಕಾರ ಏನೈತಿ ನಡ್ದೈತಿ ಯಾವಾರ.
ಹೌದಲ್ಲ? ನಡ್ದೈತಿ.
ಮತ್ತಿನ್ನು ಇಸ್ಲಾಂ ಧರ್ಮದಾಗ ಸತ್ತ ಕೂಡ್ಲೇನ ಸ್ಮಶಾನಕ್ಕೆ ಯಾಕೆ ಹೋಗಂಗಿಲ್ಲ, ಇದನ್ನ ಒಂದು ನಿನಗೆ ಕೇಳಿದ್ದೀನಿ, ಅದನ್ನ ವಿಷಯ ಅಲ್ಲೇ ಮುಚ್ಚಿಟ್ಟಾಳ.
ಹಾ ಕೇಳಿದ್ದೇವಲ್ಲ. ಹಾ
ಮತ್ತಿದು ಅಲ್ಲಾರ್ದ ಗುಡಿ ಗುಂಡಾರದಾಗ ಯಾಕೆ ಹೋಗಂಗಿಲ್ಲ, ಅದನ್ನು ಒಂದು ಅಲ್ಲೇ ಇಟ್ಳು.
ಹೌದು ಇಟ್ಲ.
ಇಟ್ಟು ಕೆರೆಯಿಂದ ಸುಳು ಸುಳು ಇನಾಕಾರನ ಬಗಳಾಕ ಹತ್ತಿ ಬಿಟ್ಟತ್ ನೋಡ್ರಿ ಬಾಯಿಗೆ ಬಂದದ್ದು.
ಇನ್ನೊಂದು ಕೇಳ್ತಾಳ ಮಾಸ್ತರ್, ಯಾರು ಇವರು ಅನ್ನಪೂರ್ಣೆ ಆತ?
ಏನ್ ಕೇಳ್ಯಾಳ? ಹಾ
ಅನ್ನಪೂರ್ಣೇಶ್ವರಿ ಆಕೆ ಮಣ್ಣು ಕೊಟ್ಟಾಳತ್ತ ಪರಮಾತ್ಮಗೆ.
ಹಾ ಯಾರ್ರೀ?
ಅನ್ನಪೂರ್ಣೇಶ್ವರಿ ಕೊಟ್ಟಾಳತ್ತ.
ಏ ತಂಗಿ, ಎಲ್ಲಿ ತಂದಿ ಯಾವಾರ ನೀನು?
ಈಗ ಎಲ್ಲರೂ ಹುಟ್ಟಾಳು? ಭೂದೇವಿಯನ್ನ.
ಇಲ್ಲಿ ಅನ್ನಪೂರ್ಣೇಶ್ವರಿ ಅಲ್ಲ, ಆಕೆ ಭೂದೇವಿ ಭೂತಾಯಕಿ.
ಹಾ
ಎಲ್ಲಿ ಹೇಳಾಕತಿ, ಏನ್ ಮಾತಾಡತಿ?
ಈ ಭೂದೇವಿ ಮಣ್ಣು ಕೊಡಬೇಕಾದ್ರ ಪ್ರಥಮದಲ್ಲಿ ನೋಡು ದೈವನ ದೇವರೈತಿ.
ಹಾ ಹೌದ್ ಏ ಹೌದ್ರಲ್ಲ.
ಆ ಪರಮೇಶ್ವರ ಏನ್ ಮಾಡಿದ?
ಹಾ
ಮೂರು ಮಂದಿ ಸೂದೂತರು ಕೊಟ್ಟು ಇಲ್ಲಿಗೆ ಹಚ್ಕೊಟ್ಟ. ನಾವು
ಏ ಮಾಸ್ತರ, ಇಲ್ಲಿ ನಿನಗೆ ಹೇಳ್ತಾನೆ ಕೇಳತ್ತಂಗಿ, ಹೆಂಗ ಸೃಷ್ಟಿ ತಯಾರಾಗೈತಿ.
ಹೇಳಕ್ಕಿಗೆ
ನಿನಗತ್ತೆ ನಾನು ಅಲ್ಲಕ ಚುಲ್ಲಕ ಮಾತಾಡವಲ್ಲ, ಹೋಗಿ ಅಂದ್ರೆ ಟ್ವಾಂಗಿ ಟ್ವಾಂಗಿ ಕಡ್ಕೊಂಡ್ ತಿನ್ನವಲ್ಲ.
ಪರಮಾತ್ಮ ಬಂದು ಮಣ್ಣು ಒಯ್ದಿಲ್ಲ ಅವ.
ಪೈಲೆ ಪ್ರಥಮದಾಗ ನಿನ್ನ ಮಣ್ಣು ಕೇಳಿಲ್ಲ, ಇದು ಮಣ್ಣು ಯಾವಾಗ ತಯಾರಾಗೈತಿ ಗೊತ್ತತನ? ಭೂಮಿ ಭೂಮಿ ತಯಾರಾದದು ಇದು ಯಾವಾಗ ಆಗೈತಿಪ್ಪ ಅಂದ್ರ ನಮ್ಮ ಅಪ್ಪಣದಿಂದ ತಯಾರಾಗೈತಿ ಭೂಮಿ.
ಹೇಳಪ್ಪ.
ಇದ್ರ ಯಾವಾರ ಬೇರೆ.
ಆ ಹೆಂಗ?
ಪೈಲೆ ಪ್ರಥಮದಾಗ ಏನ್ ಮಾಡಿದ ನಮ್ಮ ಅಪ್ಪ?
ಹಾ
ಪೈಲೆ ಪ್ರಥಮದಾಗ ಹಾಲಮುನಿ, ರಕ್ತಮುನಿ, ಬುಗುಮುನಿ, ತಾಟಕ ಮುನಿ, ನಾಟಕ ಮುನಿ, ಉಗುಮುನಿ ಏಳು ಮಂದಿ ಮಕ್ಕಳಿದ್ರು.
ಹಾ ಹೌದಲ್ಲ?
ಅವಾಗ ಜಾಂಬುವಂತ ಎಲ್ಲಿದ್ದ? ನೀರಿನೊಳಗ ಜಾಂಬುಗಡ್ಡಿ ಒಳಗ ಬರ್ತಿದ್ದ.
ಹೌದು
ಆದಿನಂದಿ ಬಸವಣ್ಣ ಸಿಂಪಿ ಒಳಗಿದ್ದ.
ಹೌದು
ನಾನು ಸ್ವಯಂ ಜ್ಯೋತಿ ಪರಮಾತ್ಮ ಮೂರು ಮಂದಿ ಇದ್ರು.
ಹೌದು ಹೌದು
ಅವಾಗ ನೀರವನ್ನ ಇನ್ ಏನ್ ಮಾಡ್ಬೇಕಂದ್ರು? ಆಕಾರ ಮಾಡ್ಬೇಕಂದ್ರು.
ಹೌದು.
ಅವಾಗ ಏನ್ ಮಾಡಿದ್ರ ಮಾಸ್ತರ?
ಏನ್ ಮಾಡ್ತಾರ?
ರಕ್ತ ಮುನಿನ ಕೋದ್ರು, ಎಲ್ಲಾ ನೀರಿದ್ದದ ಕೆಂಪಾಗ ರಕ್ತಿನ ಆಕಾರ ಆತು.
ಆಯ್ತಲ್ಲ.
ಹಿಂದಗಡೆ ಏನ್ ಮಾಡಿದ್ರು? ಹಾಲು ಮುನಿನ ಕೋದ್ರು.
ಹಾ
ಹಾಲು ಮುನಿನ ಕೋದಾಗ ಏನಾಗಿ ಬಿಡಿತು? ಎಲ್ಲಾ ಬಿಳಿ ವರ್ಣ ಶುಭ್ರ ಬೆಳಗ ಆಗಿ ಬಿಡಿತು.
ಹಾಲಿನ ಆಕಾರ ಆಯ್ತಲ್ಲ.
ಹಿಂದಗಡೆ ಬಿಗು ಮುನಿನ ಕೋದ್ರು.
ಬಿಗುಮುನಿಗೆ ಹೋದಾಗ
ಅವಾಗ ಏನಾಗಕೈತಿ? ಎಲ್ಲಾ ತರ ಭೂಮಿ ಬಿಕ್ಕೊಳಕೈತಿ ನೋಡ್ರಿ, ಎಲ್ಲಾ ಕಡೆ ಗಟ್ಟಿ ಆಗಾಕೈತು.
ಹೌದಲ್ಲ?
ಹಿಂದಗಡೆ ಏನ್ ಮಾಡಿದ್ರು?
ಏನಾಯ್ತು?
ಬಸವಣ್ಣ ಬಾಂಧಕೇರಿಂದ ಹೆಪ್ಪು ಕೊಟ್ಟ ಭೂಮಿ ಅವಾಗ ಬಿರ್ನಾಗ ಬಿಕ್ಕೊಂಡ್ಕೇಂದ ಭೂಮಿ ತಯಾರಾತಿದ್.
ಹಾ
ಯಾವಾರ ತಳದಾಗ ನಮ್ಮ ಅಪ್ಪಣದಿಂದ ಆದದ್ ಯಾವಾರ.
ಈ ಭೂಮಿ
ಮತ್ತ ನಿಂದ್ಯಾಂಗ ಆಗ್ತತಿ ಇದು ಭೂಮಿ? ಇದ್ರೊಳಗ ನಿಂದ ಏನು ಪಾಲೈತಿ?
ಹೋ ಸುಮ್ಮ ಅಲ್ಲಿಗೆ ಹೋಗ್ಲಿ ನಾನ ಕೋಲಿಗೆ.
ಬೇ ಎಲ್ಲಿ ಓಲ್ಯಾಗ ಇನ್ನು ಹೋದ್ರ ಸಾಯ್ತಾಳ ಆಕಿ, ಇಲ್ಲಿದ ಹೋಗ್ಯಾಳ ಅಂಜಿನ್.
ಏ ಅಕ್ಕಿ ಕೂಡ ಬೇಡ, ಆ ತಾಳಕ್ಕಿ ಕೂಡ ಆಯ್ತು ನಂದ.
ಹ ಯಾಕಂದ್ರ ನೋಡ ತಂಗಿ, ಒಂದು ವಿಷಯ ಮಾತಾಡಿದ್ರು ಅಲ್ಲಿ ಹೆಣ್ಣು ಬೆಳೆಸಿ ಮಾತಾಡ್ಬೇಕು.
ಹಾ ಹೌದಲ್ಲ?
ಈಗ ನಿಂದು ಸುಳ್ಳು ಮಾಡ್ಕೊಂಡ್ ನಮ್ಮ ಅಪ್ಪದ ಹೇಳಾಕತ್ತೀನಿಲ್ಲ, ಹಿಂಗ್ ಹೇಳ್ಬೇಕು.
ನಾವು ಹೇಳಿದೇವಲ್ಲ.
ಏನು ಶರೀರ ಹೆಂಗ ತಯಾರಾತು?
ಹೌದು. ಹೆಂಗಪ್ಪ?
ಶರೀರ ತಯಾರು ಮಾಡ್ಬೇಕಾದ್ರ ನನ್ನ ಪರಮಾತ್ಮ ಏನ್ ಮಾಡಿದ?
ಹಾ
ಪೈಲೆ ಪ್ರಥಮದಾಗ ಏನ್ ಮಾಡಿದ? ಅದಮಣ್ಣು ಅಂತ ಒಂದು ಗೊಂಬೆ ತಯಾರು ಮಾಡಿದ.
ಏನೋ ಕುರಾನಲ್ಲಿ ಹೇಳಿನ.
ಇದು ಕುರಾನ್ ಲೇಖಿ ಐತೆ ತಂಗಿ, ಸುಳ್ಳಾದ್ರೆ ಇಸ್ಲಾಂ ಧರ್ಮದವ್ರದಾರ ಕೇಳವ್ರು.
ಹೌದಲ್ಲ?
ಅವಾಗ ಏನ್ ಮಾಡಿದ? ಒಂದು ಗಂಡು ಗೊಂಬೆ ತಯಾರು ಮಾಡಿದ.
ಹಾ
ಗಂಡು ಗೊಂಬೆ ತಯಾರು ಮಾಡಿ ಏನ್ ಮಾಡಿದ? ಅದಕ್ಕೆ ಅದಮ್ ಅಂತ ಹೇಳಿ ಕೇಳಿದ ನಾಮಕರಣ ಇಟ್ಟ.
ಹಾ ಎಡಕಿನ
ಹಿಂದಾಗಡೆ ಅದಮಣಿ ಎಡಕಿನ ಎಲ್ಲೂ ತಗದ ಏನ್ ಮಾಡಿದ?
ಏನ್ ಮಾಡ್ತಾನ ಅಲ್ಲಾದಿನ?
ಹೆಣ್ಣು ಗೊಂಬೆ ತಯಾರು ಮಾಡಿದ ನೋಡ್ರಿ.
ಹೌದಲ್ಲ?
ಅದಕ್ಕೇನ್ ಹೆಸರಿಟ್ಟ?
ಏನಂತ
ಅದಕ್ಕ ಹವಾ ಅಂತೇಳಿ ಹೆಸರಿಟ್ಟ. ಇದನ್ನ ಐವತ್ತು ವರ್ಷದ ಹಿಂದಾಗಡೆ ತಯಾರು ಮಾಡಿದ ಇದನ್ನ.
ಈ ಹವಾನ?
ಇದನ್ನ ಹವಾ ಅಂತೇಳಿ ಹೆಸರಿಟ್ಟ.
ಹೌದು
ಎಟ್ಟು ಕೊಡ್ಲೆ ಪರಮಾತ್ಮ ಎರಡು ತಯಾರು ಮಾಡಿಕೆ ಸೃಷ್ಟಿ ಮಾಡ್ಬೇಕಂತ ಮಾಡಿದ.
ಹೌದಲ್ಲ?
ಅವಾಗ ಏನ್ ಮಾಡಿತು? ಇಬ್ಲೀಸ್ ಅನ್ನೋ ಅಂತ ದೆವ್ವ, ಇಬ್ಲೀಸ್ ಅನ್ನೋ ಅಂತ ದೆವ್ವ ಬಂದಕ್ಕೆ ಕೆಡಿಸಿ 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 ಹೋಗಾಕ್ ಹತ್ತಿ ಬಿಡಿತಾವ.
ಏನ್ ಮಾಡ್ತಿದ್ದಪ್ಪ? ಅವು ಎರಡು ಗೊಂಬೆಗಳನ್ನ.
ಕೆಡಿಸಿ ಕೆಡಿಸಿ ಹೋಗಾಕ್ ಹತ್ತಿ ಬಿಡಿತು.
ಹೌದು.
ಪರಮಾತ್ಮ ವಿಚಾರ ಮಾಡಿದ, ಅಲ್ಲ ಸೃಷ್ಟಿರ ತಯಾರು ಮಾಡ್ಬೇಕಂತನು ಈ ದೆವ್ವರ ಬಂದು ಹಿಂಗ್ ಮಾಡಾಕತ್ತದ, ಇನ್ ಹೆಂಗ ಮಾಡ್ಬೇಕಂದ.
ಹಾ ಹೌದು. ಅವಾಗ ಏನಾಯ್ತಮ್ಮ?
ಅವಾಗ ಏನ್ ಮಾಡಿದ ಪರಮಾತ್ಮ?
ಹಾ
ತನ್ನ ಹೊಂಕಳ ಒಳಗಿನ ಏನ್ ಮಾಡಿದ? ಚೈತನ್ಯ ತೆಗೆದಕ್ಕೆ ಏನ್ ಮಾಡಿದ? ಒಂದ ಗಿದಮಣ್ಣು ಅಂತ ಗಂಡ ನಾಯಿ ತಯಾರು ಮಾಡಿದ.
ಅಲ್ಲಾದೇನ ತಯಾರು ಮಾಡ್ದಲ್ಲ?
ಇಲ್ಲಿ ನಿಮ್ಮ ಅವ್ವಂದ ಏನೂ ಪಾಲಿಲ್ಲ ತಂಗಿ, ಒಟ್ಟು ನಮ್ಮ ಅಪ್ಪಣದಿಂದ ಯಾವಾರ ಆಗ್ಯದ.
ಹೌದಲ್ಲ?
ಅವಾಗ ಗಿದಮಣ್ಣು ಅಂತ ನಾಯಿವನ್ನ ತಯಾರು ಮಾಡಿ ಅವಾಗ ನಾಯಿ ನಾಲಿಗೆ ಮೇಲೆ ಏನ್ ಮಾಡಿದ?
ಹಾ
ಓಂ ಅಂತ ಹೇಳಿ ಅಕ್ಷರ ಬಾರದ.
ಹೌದು.
ನಾಯಿ ನಾಲಿಗೆ ಮೇಲೆ ಓಂ ಅಂತ ಅಕ್ಷರ ಬಾರದ.
ಹಾ
ಬರದಕ್ಕೆ ನಾಯಿ ತಯಾರು ಮಾಡಿ ಇಟ್ಟ ಇಟ್ಟ ಅದ ಮಣ್ಣು ಅಂತ ಗೊಂಬೆ ತಯಾರು ಮಾಡಿದ, ಹವಾ ಅಂತ ಗೊಂಬೆ ತಯಾರು ಮಾಡಿದ.
ಹೌದು ಹೌದಲ್ಲ?
ಎರಡು ತಂದಕ್ಕೆ ಇಟ್ಟ ಬರ್ಲಿ ದೇವ್ ಹೆಂಗ ಬರ್ತೈತೆ ಅಂದ.
ಇನ್ಹೆಂಗ್ ಬರ್ತೈತಿ?
ಇಲ್ಲಿ ನಾಯಿ ಯಾಕೆ ತಯಾರು ಮಾಡ್ಬೇಕಾದ್ರಿ?
ಯಾಕತ್ತಮ್ಮ?
ಈ ನಾಯಿ ತಯಾರು ಮಾಡ್ಬೇಕಾದ್ರೆ ಇಲ್ಲಿ ಒಂದು ದಗದ ಬೇರೆ ಆಗೈತೆ ತಂಗಿ.
ಹೆಂಗಪ್ಪ?
ಈ ನಾಯಿ ಕಣ್ಣಿಗೆ ದೆವ್ವ ಆಗಲಿ, ಭೂತ ಆಗಲಿ, ಪಿಸಾಚಿ ಆಗಲಿ, ಮತ್ತ ಭೂಕಂಪ ಆಗಲಿ, ತುಡುಗರಾಗಲಿ, ಕಳ್ಳರಾಗಲಿ, ಇದು ನಾಯಿಗೆ ಮಾತ್ರ ಗುರುತಾಗ್ತದ.
ಹಾ. ಹೌದು. ಹೌದಲ್ಲ.
ಅದಕ್ಕಾಗಿ ತಂಗಿ ಏನ್ ಮಾಡ್ತಾರ, ಪ್ರತಿಯೊಬ್ಬರ ಮನಿ ಒಳಗೆ ಈ ಸದ್ಯದಾಗ ಎಲ್ಲಿಪ್ಪ ಅಂದ್ರೆ ಈ ಕಲಿವಿಗದಾಗ ಮನಿ ಒಳಗೆ ಒಟ್ರು ಪ್ರತಿಯೊಬ್ಬರು ನಾಯಿ ಸಾಕ್ತಾರ.
ಹಾ.
ಅಲ್ಲಿ ಹಿಡ್ಕೊಂಡು ಇಲ್ಲಿ ತನಕ ಬಂದದ.
ಹೌದು ಹೌದು.
ಅದಕ್ಕಾಗಿ ನೋಡಿ ಮಾಸ್ತರ, ಈಗಾದ್ರೂ ನೋಡಿ ಇಸ್ಲಾಂ ಧರ್ಮದಾಗ ಎಲ್ಲಿ ಮಕ್ಕದಾಗ ಐದು ಹೊತ್ತು ನಮಾಜ್ ಆಗ್ತದ, ಭೂಮಿ ತೆರಿ ಮ್ಯಾಗ ಐದು ಹೊತ್ತು ನಮಾಜ್ ಆಗ್ತದ.
ಹಾ. ಏನಾಯ್ತಪ್ಪ? ಹೌದಲ್ಲ.
ಏನ್ ಮಾಡ್ತಾರ?
ಐದು ಹೊತ್ತು ನಮ್ಮ.
ಅಲ್ಲಾಹು ಅಕ್ಬರ್ ಅಂತೇಳಿ ಹಜ ಕೊಟ್ರ ತಿಳಿ.
ಹಾ.
ಅವಾಗ ನಾಯಿ ಏನ್ ಮಾಡ್ತದ್ರಿ?
ಏನ್ ಮಾಡ್ತೈತಮ್ಮ?
ಅವಾಗ ಓ ಅಂತ ಸೂರ್ ಹಿಡಿತದ.
ಸೂರಿಗೆ ಹಚ್ಚಿ ಒದರ್ತೈತ್ ನಾಯಿ.
ಇದು ಯಾಕ ಸೂರ್ ಹಿಡಿತೈತ್ರಿ?
ಯಾಕ?
ಯಾಕಂದ್ರ ಇದಕ್ಕ ನಾಯಿಗೆ ನಾಲಿಗೆ ಮ್ಯಾಲ ಓಂ ಅಂತ ಬರ್ದಿದ್ರಲ್ಲ, ಅದಕ್ಕ ಓಂ ಅಂತ ಅನ್ನಕ ಬರ್ಲಿಲ್ಲ.
ಹೌದಲ್ಲ. ಬರ್ಲಿಲ್ಲ.
ಅದಕ್ಕೇನೈತಿ, ಇವ ಅಲ್ಲಾಹು ಅಕ್ಬರ್ ಅಂದಂದಾಗ ಅದ ಓ ಅಂತ ಸೂರ್ ಹಿಡಿತದ.
ಹೌದು ಹೌದು.
ಯಾವುದು ಇದು ಗಂಡು ನಾಯಿ.
ಹೌದಲ್ಲ.
ಈ ಮಷೀನ್ ನಾಯಿ ಹೆಣ್ಣು ನಾಯಿ ಹಿಡಿಯಂಗಿಲ್ರಿ, ಮತ್ತೆ ಅದು ಕಜ್ಜಿ ಹತ್ತಿದ್.
ಎಲ್ಲಿ ಇಲ್ಲ, ಇದು ಹಿಂದಾಗಡೆ ತಯಾರ.
ಹೇ ತಂಗಿ, ಹಿಂಗ ಒಂದ್ ಯಾವಾರ ಮಾತಾಡಿದ್ರು ಸಹಿತ ಇದು ಕರೆಕ್ಟ್ ಗೊತ್ತಾಗ್ಬೇಕ ಮಂದಿಗೆ. ಹೌದು, ಓದಿದ್ರು ಕರೆಕ್ಟ್ ಸತ್ಯ ಐತಿ ಅನ್ಬೇಕ.
ಹೌದಲ್ಲ.
ಇಲ್ಲಿ ಮಾತು ಹೇಳ್ತಾನೆ ಕೇಳು.
ಹೇಳಪ್ಪ.
ಅವಾಗ ಗಂಡ ಹೆಣ್ಣ ತಯಾರು ಮಾಡಿದ.
ಮಾಡಿದಿಲ್ಲ.
ಮಾಡಿ ಕೇಳಿದ ಏನ್ ಮಾಡಿದ ಮಾಸ್ತರ?
ಏನ್ ಮಾಡ್ತಾನ?
ಎತ್ತರನ್ನ ಎರಡು ಬಿಡ್ಬೇಕಾತ್ರಲೇ ಏನು ಭೂಮಿ ತಲೆ ಮ್ಯಾಗ.
ಹಾ, ಏನು ಭೂಮಿ ತಲೆ ಮೇಲೆ ಬಿಡ್ಬೇಕ?
ಅವಾಗ ಏನ್ ಮಾಡಿದ? ಈ ಹೆಣ್ಣಿನ ಕಡೆದಿಂದ ಒಂದು ವಚನ ತಗೊಂಡ ಪರಮಾತ್ಮ.
ಏನಂತ ತಗೊಂಡ ಅಲ್ಲಾದಿನ?
ಈ ಭೂಮಿ ತಲೆ ಮ್ಯಾಗ ಒಂದು ಗುಂದ ಮಣ್ಣು ಅಂತ ಗಿಡ ಅದ, ಅದ್ರ ಒಳಗ ಒಂದ ಹಣ್ಣು ಆಗತ್ತದ.
ಹೌದಲ್ಲ. ಹಾ.
ಆ ಹಣ್ಣು ನೀ ತಿನ್ನಂಗಿಲ್ಲ ನನ್ನ ಕೈಯಾಗ ವಚನ ಕೊಡಂದ ಪರಮಾತ್ಮ.
ಆವಾಗ ಈ ಹೆಣ್ಮಗಳು ಏನ್ ಮಾಡ್ತಾಳ?
ಅವಾಗ ಏನತ್ ಮಾಡ್ತಿದ್ ಹೆಣ್ಮಗಳು, ನಾ ತಿನ್ನಂಗಿಲ್ಲ ತಿಳ್ಕೊಂಡ್ ವಚನ ಕೊಟ್ಟರ್ಲ.
ಹಾ. ಕೊಟ್ಟಾಳ.
ವಚನ ಕೊಟ್ಟಳು. ಕೊಟ್ಟು ಕೊಡ್ಲಿ ಪರಮಾತ್ಮ ಗಂಡು ಗೊಂಬೆ ಒಂದು ದಿಕ್ಕಿಗೆ ಬಿಟ್ಟ, ಹೆಣ್ಣು ಗೊಂಬೆ ಒಂದು ದಿಕ್ಕಿಗೆ ಬಿಟ್ಟ.
ಒಂದೊಂದ್ ದಿಕ್ಕಿಗೆ ಮಗನ ದಿಕ್ಕು ಯಾವ ಯಾವ ಕೇಳಕ್ಕೆ.
ಉಗದ ಉಗದ ಕೂಡ್ಲೆ ನಮ್ಮ ಮಾಸ್ತರ, ಅವು ಎಷ್ಟೋ ವರ್ಷ ತಿರುಗಿದು, ಎರಡು ಎರಡು ವರ್ಷ ವರ್ಷ ತಿರುಗಿದು, ತಿರುಗಿ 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 ಒಂದು ದಿನ ಬಂದ ಕೂಡಿಬಿಟ್ಟು, ಒಂದು ದಿನ ಕೂಡಿಬಿಟ್ಟು ಕೂಡಿದ ಕೂಡಲೇ ಎರಡು ಕೂಡಿಕೆ ನಡ್ಕೋತ ಹೋಗ್ತಿದ್ವು.
ಹಾ. ಹೌದಲ್ಲ. ಹೌದು.
ಎಲ್ಲಿ? ಗುಡ್ಡದೊಳಗ, ಪರ್ವತದೊಳಗ ಹೋಗ್ತಿದ್ವು.
ಹೌದಲ್ಲ. ಹಾ.
ಹೋಗೋ ಸಂದರ್ಭದಾಗ ಒಂದು ಗಿಡ ಇತ್ರಲ್ಲ, ಗುಂದಮಣ್ಣು ಅಂತ.
ಹೌದಲ್ಲ, ಝಾಡ.
ಗುಂದಮಣ್ಣು ಅಂತ ಗಿಡ ಇತ್ತು, ಅದ್ರೊಳಗ ಒಂದ ಹಣ್ಣಾಗಿತ್ತು.
ಹಾ. ಹಾ.
ಅವಾಗ ಏನ್ ಮಾಡಿದ?
ಏನ್ ಮಾಡ್ತಾನಪ್ಪ?
ಅವಾಗ ಏನಾಯ್ತು ಗೊತ್ತ ಮಾಸ್ತರ?
ಹಾ.
ಆ ಗುಂದಮಣ್ಣು ಗಿಡದೊಳಗ ಒಂದು ಹಣ್ಣಿತ್ತು.
ಹೌದಲ್ಲ.
ಆ ಹೆಣ್ಮಕ್ಳ ಚಟ.